ಸಹಕಾರ ನಮ್ಮ ಚಿತ್ರತಂಡದ ಮೇಲಿರಲಿ ಮತ್ತು ಕನ್ನಡ ಚಿತ್ರಗಳ ಮೇಲಿರಲಿ. ಈ ಚಿತ್ರ ಮಾಡಬೇಕಾದ್ರೆ ತುಂಬ ನಾವು ರಿಸ್ಕ್ಗಳು ತೊಗೊಂಡ್ವಿ ಕೆಲವೊಂದನ್ನ. ಬಟ್ ರಿಸ್ಕ್ ಅಂತ ಹೇಳಬಾರ್ದು. ಚಿತ್ರ ಒಂದು ಚಿತ್ರ ಮಾಡಬೇಕಾದ್ರೆ ತುಂಬ ಇಷ್ಟಪಟ್ಟನೇ ಮಾಡಿದ್ದೀವಿ. ಕಷ್ಟ ಆದರೂ ಕೂಡ ನಮ್ಗೆ ಇಷ್ಟಪಟ್ಟನೇ ಮಾಡಿದ್ದೀವಿ. ಚಿತ್ರಕ್ಕೆ ಸುಮಾರು ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಮ್ಮ ಬಳ್ಳಾರಿ ವೀರ ಅವರು ಒಬ್ಬರು ಬಂದಿದ್ದಾರೆ. ಹಾಗೆ ನಮ್ಮ ಸಂಜೆವಾಣಿ ಪತ್ರಿಕೆ ವರದಿಗಾರರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಸ್ನೇಹಿತರು ನಮ್ಮ ಸಂಜಯ್ ನಾಗ್ ಸರ್ ಅವರಿದ್ದಾರೆ. ಅವರು ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ. ಹಾಗೆ ನಮ್ಮ P R O sir Karthik Sudhan sir ಕೂಡ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಹತಾರ ಅನ್ನುವ ಒಂದು ಚಿತ್ರ, ಹೊಸ ಚಿತ್ರ ಬರ್ತಾ ಇದೆ ಈಗ. ಆ ಚಿತ್ರದ ಹೀರೋ ಆಗಿರ್ತಕ್ಕಂಥ ಚಂದು ಶಿವಾನಂದ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ, ಅವರು ಬಂದಿದ್ದಾರೆ. ಮುಖ್ಯವಾಗಿ ಶ್ರೀ ಪಾವನಿ ಲಕ್ಷ್ಮಿ ಕಂಬೈನ್ಸ್ ಈ ಬ್ಯಾನರ್ಗೆ ನಾನು ಹೋದ್ಸಲನೂ ಕೃತಜ್ಞತೆ ಹೇಳಿದ್ದೆ, ಈಗಲೂ ಹೇಳಲೇಬೇಕು. ಯಾಕೆಂದರೆ ನಮ್ಮಂಥವ್ರಿಗೆ ಒಂದು ಅವಕಾಶ ಕೊಟ್ಟು ಇವತ್ತು ಈ ಮಟ್ಟಕ್ಕೆ ತಂದಿರತಕ್ಕಂಥ ಶ್ರೀ ಪಾವನಿ ಲಕ್ಷ್ಮಿ ಕಂಬೈನ್ಸ್ ಬ್ಯಾನರ್ನ ಶ್ರೀಮತಿ ಲಕ್ಷ್ಮಿ ಷಣ್ಮುಖ ಮೇಡಮ್ ಅವ್ರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಮೇಡಮ್. ತುಂಬ thanks, ತಾವು ನಮಗೊಂದು ಸಿನಿಮಾ ಕೊಟ್ಟಿದ್ದೀರಾ. ತಮ್ಮ ಕುಟುಂಬಕ್ಕೆ ಹಾಗೂ ತಮಗೆ ಮತ್ತು ನಮ್ಮ ಸರ್ ಹೀರೋ ಸರ್ ಆಗಿರ್ತಕ್ಕಂಥ ಷಣ್ಮುಖ ಜೈ ಸರ್ ಅವ್ರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಅದೇ ರೀತಿಯಾಗಿ ನಮ್ಮ ಚಿತ್ರದಲ್ಲಿ ಅಭಿನಯಿಸ್ತಿರ್ತಕ್ಕಂಥ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಜೊತೆಗೆ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡ್ತಾನೆ ಇರ್ತೀವಿ. ಸ್ನೇಹಿತರು ಕೂಡ ಹೌದು, ನಮಗೆ ಮಾರ್ಗದರ್ಶಕರು ಕೂಡ ಹೌದು. ನಮ್ಮ ವರ್ಧನ್ ಸರ್ ಇದ್ದಾರೆ ಜೊತೆಗೆ. ಅವರು ಒಂದು ನಮ್ಮ ಸಹಕಾರದಿಂದ, ಅವರು ಅವರ ಸಹಕಾರದಿಂದ ನಮ್ಮ ಸಿನಿಮಾ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಅದೇ ರೀತಿ ಕಡ್ಡಿ ವಿಶ್ವ ಸರ್ನು ಇದ್ದಾರೆ. ಅವರು ತಮ್ಮ ಡೇಟ್ಗಳನ್ನ ಅಡ್ಜಸ್ಟ್ ಮಾಡಿಬಿಟ್ಟು ನಮ್ಮ ಸಿನಿಮಾಕ್ಕೆ ಎಲ್ಲ ಕೊಟ್ಟಿದ್ದಾರೆ. ಬೇರೆ ಬೇರೆ ಚಿತ್ರಗಳಿಗೆ ಅವರು ಶೂಟಿಂಗ್ ಬ್ಯುಸಿ ಇದ್ರು. ಅಂಥ ಟೈಮಲ್ಲಿ ಆಗಲಿ ಮಾಡೋಣ, ಅದೇನು ಡೇಟ್ ಆಗುತ್ತೆ ಹೇಳಿ ಡೈರೆಕ್ಟ್ರೆ, ಬಂದು ಮಾಡ್ಕೊಡ್ತೀನಿ ಅಂತ ಅವರು ಪಾಪ ತುಂಬ ಹೃದಯದಿಂದ ನಮ್ಮ ಸಿನಿಮಾದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ Deepak J K, Deepak Kumar J K ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಯಾಕಂದರೆ ಅವರ ಅಪ್ಪಾಜಿ ಬಂದು ನಮಗೆ ತುಂಬ ಆತ್ಮೀಯರು. ಅವ್ರ ಕಡೆಯಿಂದನೇ ನಮಗೆ ಇವ್ರ ಪರಿಚಯ ಆಗಿದ್ದು. ಅವ್ರದ್ದು ಒಂದಿಷ್ಟು ಸುಮಾರು ಚಿತ್ರಗಳಿಗೆ ನಾವು ಕ್ಯಾಮ್ರಾಗಳನ್ನ ತಗೊಂಡಿದ್ದೆ ನಾನು. ಆ ಟೈಮಲ್ಲಿ ಹೇಳೋರು, ಅವರು ಒಂದು ಕಾಮನ್ ಒಂದು ಬಳಸ್ತಾರೆ, ಮಾಮ್ ಅಂತಾರೆ ಎಲ್ಲರಿಗೂ. ಅವ್ರು ಕರೆದ್ಬಿಟ್ಟು ಹೇಳಿದ್ರು, ನನ್ನ ಮಗನ ಒಂದ್ಸಲ ನೋಡಪ್ಪ ಹೆಂಗೆ ಮಾಡ್ತಾರೆ ನೋಡಿ, ನೀವು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತಂದರು. ಬಟ್ ಅದ್ಭುತವಾದ ಒಂದು ಫೋಟೋಗ್ರಫಿ ಹಾಗೂ ಸಿನಿಮಾಟೋಗ್ರಫಿ ನಮ್ಮ ಸಿನಿಮಾ ಕೊಟ್ಟಿದ್ದಾರೆ. ದೀಪಕ್ ಕುಮಾರ್ ಅವರಿಗೆ ನನ್ನ ಕಡೆಯಿಂದನೂ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೆ ಚೆನ್ನಾಗಿ ಇವತ್ತು ನೋಡಿದಿರಲ್ವಾ ಟ್ರೇಲರಲ್ಲಿ ಪ್ರತಿ ಶಾಟ್ಗೆ ಅವರು ನಾವು ಕಿತ್ತಾಡ್ತಾನೆ ಇರ್ತಿದ್ವಿ. ಅಣ್ಣ ಹಿಂಗೆ ಬರಲ್ಲ ಅಣ್ಣ ಅಂತಂದ್ರೆ ಅವರು ಅನ್ನೋದು, ನಾನು ಇಲ್ಲ ಹಿಂಗೆ ಬೇಕು ಅಂತ ನಾನು ಅನ್ನೋದು, ಲೈಟಿಂಗ್ ಪ್ಯಾಟರ್ನ್ ಹಿಡಿದು ಎಲ್ಲ ಮಾಡ್ತಾ ಇದ್ವಿ. ಆ ಥರದ್ದು ಕೊಟ್ಟಿರ್ತಕ್ಕಂಥ ದೀಪಕ್ ಕುಮಾರ್ ಅವ್ರಿಗೆ. ಹಾಗೆ ರೋಬೋ ಬಂದಿದ್ದಾರೆ ಇವತ್ತು ಕಲಾವಿದರಾಗಿ. ಅವರು ಸುಮಾರು ನಾಲ್ಕು ವರ್ಷ ಆಯಿತು ಬೆಂಗಳೂರಿಗೆ ಬಂದು, ಬಟ್ ಕನ್ನಡ ನಮಗಿಂತ ಚೆನ್ನಾಗಿ ಮಾತಾಡ್ತಾರೆ ಅವರು. ಅವರು ಆ, ದಕ್ಷಿಣ ಆಫ್ರಿಕಾದಿಂದ ಬಂದಿರಬೇಕು. ಹಾಂ, ದಕ್ಷಿಣ ಆಫ್ರಿಕಾದಿಂದ ಬಂದವರವರು ಕನ್ನಡನಷ್ಟು ಸ್ಪಷ್ಟವಾಗಿ ಮಾತಾಡ್ತಾರೆ. ಅದೇ ರೀತಿಯಾಗಿ ನಮ್ಮ ಅಪ್ಸರ ಇವತ್ತಿಲ್ಲ, ನಮ್ಮ ಚಿತ್ರದ ನಾಯಕಿ ನಟಿ, ಅವರ ತಂದೆ ಅವರ ಅನುಪಸ್ಥಿತಿಯಲ್ಲಿ ಬಂದಿದ್ದಾರೆ. ನಮ್ಮ ರಾಮಕೃಷ್ಣ ಸರ್ ಅವ್ರದ್ದೊಂದು ಸಹಕಾರ ತುಂಬ ಇದೆ ನಮ್ಮ ಸಿನಿಮಾಗೆ, ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಚಿತ್ರದಲ್ಲಿ ಯಾವುದೇ ಒಂದು ಸೀನ್ ಇರ್ಬೋದು, ಏನೇ ಇರ್ಬೋದು, ಅವ್ರು ಪ್ರತಿಯೊಂದರಲ್ಲಿ ಭಾಗವಹಿಸಿ ನಮ್ಮ ಶೂಟಿಂಗಿಗೆ ಒಂದು ಸಹಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾಶಿನಾಥ್ ಸರ್ ಇದ್ದಾರೆ, ಅವ್ರಿಗೂ ನಾನು ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ತಿಳಿಸ್ತೀನಿ. ಏನಕ್ಕಂದರೆ ಅವರು ಸುಮಾರು ವರ್ಷಗಳಿಂದ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ವರ್ಕ್ ಮಾಡಿದ್ದಾರೆ. ಅವರು ಅಸೋಸಿಯೇಟ್ ಆಗಿ ನಮ್ಮ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದು ನಮ್ಮ ಪುಣ್ಯ. ಯಾಕಂದ್ರೆ ಅವ್ರು ನಮ್ಮ ಗುರುಗಳು ಅವರು. ಇವತ್ತು ಕಾಶಿನಾಥ್ ಸರ್ ಇರೋದ್ರಿಂದನೇ ಒಂದು ಹಂತಕ್ಕೆ ಈ ಸಿನಿಮಾ ಬಂದಿದೆ. ಇಲ್ಲಿರೋದು ನಾವು ಮತ್ತು ನಮ್ಮ ಷಣ್ಮುಖ ಜೈ ಸರ್ ಮತ್ತು ಕಾಶಿನಾಥ್ ಅವರೇ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನಾವೆಲ್ಲ ವರ್ಕ್ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಹೇಮರಾಜ್ ಅಂತ ಒಬ್ರು ಇದ್ದಾರೆ ನಮಗೆ ಆರ್ಟ್ ಡಿಪಾರ್ಟ್ಮೆಂಟು, ಅವ್ರು ಇಲ್ಲೇ ಇದ್ದಾರೆ ನಮ್ಮ ಹೇಮರಾಜ್ ಅವರು, ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ಹೀರೋಯಿನು ಅವ್ರದ್ದು ಒಂದು ಡಬ್ಬಿಂಗ್ ವಾಯ್ಸ್ ಕೊಟ್ಟಿದ್ದಾರೆ ಒಬ್ಬರು, ಆರತಿ ಮೇಡಮ್ ಅವರಂತ, ಅವರು ಕೂಡ ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಅವ್ರಿಗೂ ಕೂಡ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು ಮೇಡಮ್, ತುಂಬ thanks. ಹಾಗೆ ಈ ಚಿತ್ರದ ಬಗ್ಗೆ ಹೇಳಬೇಕಂತಂದರೆ ಪ್ರತಿಯೊಬ್ಬರು ತಮ್ಮ ತಮ್ಮ ಕೆಲಸಗಳನ್ನು ಕರೆಕ್ಟಾಗಿ ಮಾಡಿದ್ದಾರೆ. ಈಗ ತಾನೇ ನಮ್ಮ ಬಾಲರಾಜ್ ಸರ್ ಬರಬೇಕಾಗಿತ್ತು, ಅವ್ರು ಇನ್ನೇನು ಬರ್ಬೋದು ಇಷ್ಟರಲ್ಲೇ. ಅದೇ ರೀತಿಯಾಗಿ ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೋಡ್ತಾ ಇದ್ದೀರಾ, ಹಿತನ್ ಹಾಸನ್ ಅವ್ರು ಮಾಡಿದ್ದಾರೆ. ಅವರು ತುಂಬ ಅಚ್ಚುಕಟ್ಟಾಗಿ ನಾವೇನು ಕೇಳ್ಕೊತೀವೋ ಅದ್ರ ತಕ್ಕದಂಗೆ ಅವ್ರು ಮಾಡಿದ್ದಾರೆ. ಅದೇ ರೀತಿಯಾಗಿ ನಾಲ್ಕು ಸಾಂಗ್ ಇದೆ ಸಿನಿಮಾದಲ್ಲಿ. ಆ ನಾಲ್ಕು ಸಾಂಗ್ಗಳನ್ನ ನಮ್ಮ ಜೈ ಆರ್ಯ ಅಂತ ಕೊರಿಯೋಗ್ರಾಫರ್ ಇದ್ದಾರೆ, ನಮ್ಮ ಮಾಸ್ಟರ್ ಅವರು, ಅವರು ಕಂಪೋಸ್ ಮಾಡಿಬಿಟ್ಟು ಎಲ್ಲ ಪ್ರತಿಯೊಂದು ಹಂತಗಳಲ್ಲಿ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಇವತ್ತು ಅನುಪಸ್ಥಿತಿಯಲ್ಲಿ ಬಂದಿಲ್ಲ, ಸೊ ಅವ್ರಿಗೂ ನನ್ನ ಕಡೆಯಿಂದ thanks ಹೇಳ್ತೀನಿ. ಅದೇ ರೀತಿಯಾಗಿ ಚಂದ್ರು ಬಂಡೆಯವ್ರ ಬಗ್ಗೆ ಹೇಳಲೇಬೇಕು. ಯಾಕಂದರೆ ಈ ಸಿನಿಮಾದಲ್ಲಿ ಸಾಹಸ ದೃಶ್ಯಗಳು ತುಂಬ ನಮಗೆ ಟಫ್ ಆಗಿತ್ತು. ಯಾಕಂದರೆ ನಮ್ಮ ಸಾರ್ಗೆ ಒಂದು ಹೊಡೆತ ಬಿದ್ದರೆ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಸಿನಿಮಾ ಅಂದ ತಕ್ಷಣ ನಾವೇನು ಮಾಡ್ತೀವಿ, ಒಂದು ಟಚ್ ಮಾಡ್ತೀವಿ, ವಾಪಸ್ ಬಂದ್ಬಿಡ್ತೀವಿ. ಬಟ್ ಇವರು ಪ್ರತಿ ಒಂದು ಶಾರ್ಟಲ್ಲಿ ಕೂಡ ಒದೆ ತಿಂದಿದ್ದಾರೆ. ಪ್ರತಿಯೊಂದು ಡಮ್ಮಿಸ್ಟಿಕ್ಸ್ ಏನಿದೆಲ್ಲ ಎಲ್ಲ ಒರಿಜಿನಲ್ ಆಗಿ ಹೊಡೆಸ್ಕೊಂಡಿದ್ದಾರೆ. ಕೇಳೋರು ನಮಗೆ, ಏನಕ್ಕೆ ಯಾಕೆ ಸರ್ ಈ ಥರ ಮಾಡ್ತಿದ್ದೀರಾ, ಎಕ್ಸ್ಪ್ರೆಷನ್ನೇ ಬರ್ತಾ ಇಲ್ಲ ನಿಮ್ಮದು, ನೋಡಿ ಏನಾಗ್ತಿದೆ ಶಾರ್ಟ್ ಅಂದರೆ, ಸರ್ ನನಗೆ ಹೊಡೆದ್ರೆ ತಾನೇ ನನಗೆ ಗೊತ್ತಾಗೋದು, ನನಗೆ ಒಂದ್ಸಲ ಹೊಡಿಸಿ ಪರವಾಗಿಲ್ಲ ಅನ್ನೋರು. ಆಮೇಲೆ ಸ್ಟಂಟ್ ಮಾಸ್ಟರ್ನ ಕೇಳ್ತಾ ಇದ್ದೆ ನಾನು, ಸರ್ ಈ ಥರ ಹೇಳ್ತಿದ್ದಾರೆ, ಪರವಾಗಿಲ್ಲ ರೀ ಟಚ್ ಮಾಡಿ ಪರವಾಗಿಲ್ಲ ಅಂದರೆ ಸುಮಾರು ಏಟ್ಗಳು ತಿಂದಿದ್ದಾರೆ. ಅಂದರೆ ಬ್ಯಾಕ್ ಟು ಬ್ಯಾಕ್ ಅವ್ರಿಗೆ ಏನೇನು ಏನು ಬೇಕಾದ್ರೆ ರಿಯಲಿಸ್ಟಿಕ್ ಆಗಿಯೇ ಬಂದಿದೆ. ಆ ಥರ ಒಂದು ಸಪೋರ್ಟ್ ಮಾಡಿ ಸಿನಿಮಾಗೊಂದು ಡೆಡಿಕೇಶನ್ ಮಾಡಿ. ಆಮೇಲೆ ಇವ್ರದ್ದೊಂದು <clears throat> ಅಣ್ಣವ್ರು ಬಿಟ್ಟರೆ ಒಂದು ತಿರುಗಿಸ್ತಕ್ಕಂಥದ್ದು ನಾನು ಕೆಲವೇ ಕೆಲವರಲ್ಲಿ ನೋಡಿದ್ದೀನಿ ನಟರುಗಳಲ್ಲಿ, ಅದನ್ನು ಇವ್ರ ಹತ್ರ ಇತ್ತು. ಈ ಯೋಗಾಸನಗಳಲ್ಲಿ ಒಂದು ಆಸನ ಬರುತ್ತೆ, ಆ ಒಂದು ನಾಭಿಯಿಂದ ಒಂದು ತಿರುಗಿಸ್ತಕ್ಕಂಥ ಒಂದು ಆಸನ, ಆ ಆಸನನ ಇವರು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರು. ಅದನ್ನ ಒಂದು ತುಣುಕು ನಾವು ನಮ್ಮ ಚಿತ್ರದಲ್ಲಿ ಬಳಸ್ಕೊಂಡಿದ್ದೀನಿ ನಾನು. ಅಂದರೆ ಇವರಲ್ಲಿ ಏನು ಟ್ಯಾಲೆಂಟ್ ಇದೆಯೋ ಅದನ್ನು ತೋರಿಸೋಣ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಅದೇ ರೀತಿಯಾಗಿ ಈಗ ತಾನೇ ನಮ್ಮ ಕಾಂಗ್ರೆಸ್ನ ಮುಖಂಡರು ಮತ್ತು ನಮ್ಮ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಕೊಟ್ಲೆ ಮಲ್ಲಿಕಾರ್ಜುನವ್ರು ಬಂದಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಹಾಗೂ ಸ್ವಾಗತ ಕೋರ್ತಿದ್ದೇನೆ ನನ್ನ ಕಾರ್ಯಕ್ರಮಕ್ಕೆ. ತುಂಬ ಧನ್ಯವಾದಗಳಣ್ಣ.
ಅದೇ ರೀತಿಯಾಗಿ ನಮ್ಮ ಚಿತ್ರದಲ್ಲಿ ಈ ಥರ ಒಂದು ರಿಸ್ಕ್ ತಗೊಂಡೆಲ್ಲ ಶೂಟಿಂಗ್ ಮಾಡಿದ್ದೀವಿ. ಪ್ರತಿಯೊಂದು ಹಂತದಲ್ಲೂ ಕೂಡ ಸಿನಿಮಾ ಮುಗಿಸ್ಲಿಕ್ಕೆ ಏನೇನು ಬೇಕು ಯಾವುದಿಲ್ಲ.
ಏನ್ ರಿಸ್ಕ್? ರಿಸ್ಕ್ ಅಂದ್ರೆ ಏನು?
ರಿಸ್ಕ್ ಅಂದರೆ ಈ ಥರದ್ದೇ ಸರ್, ಈಗ ಹೇಳಿದ್ವಲ್ಲ, ಅಂದರೆ ಒಂದು ಸ್ಟಂಟ್ ಮಾಡಬೇಕಾದಾಗ ಏನಾಗುತ್ತೆ, ಈಗ ಗೊತ್ತಿದ್ದವ್ರಿಗಾದ್ರೆ ಏನಾಗುತ್ತೆ, ಒಂದಿನ ಬಿಟ್ಟು ಎರಡು ದಿನ ಆಗ್ಬೋದು, ಅಥವಾ ಡೇ ಬಿಟ್ಟು ನೈಟ್ ಆಗ್ಬೋದು. ಈ ಥರ ನಮಗೆ ಶೂಟಿಂಗ್ ಶೆಡ್ಯೂಲ್ಗಳು ಹೇಳ್ಕೊಂಡೋಗಿದೆ.
ಅಲ್ಲ, ಪ್ರತಿಯೊಂದು ರಿಸ್ಕೇ ಅದು ಸಿನಿಮಾದ್ದು.
ಹ್ಞೂ ಸರ್.
ನೀವೇನ್ ಸ್ಪೆಷಲ್ ಆಗಿ ರಿಸ್ಕ್ ತಗೊಂಡ್ರಿ?
ನಮ್ಮಲ್ಲಿ ಸ್ಪೆಷಲ್ ಏನಂದರೆ ಇದು ರಿಯಲಿಸ್ಟಿಕ್ ಆಗಿರೋ ಕತೆ ಆಗಿರೋದ್ರಿಂದ ನಾವು ರಿಯಲಿಸ್ಟಿಕ್ ಆಗಿಯೇ ಬರ್ಬೇಕು ಅನ್ನೋದನ್ನು ಒಂದಿಷ್ಟು ಮೈಂಡಾಗಿ ಇಟ್ಕೊಂಡಿದ್ವಿ ಕೆಲವೊಂದನ್ನ. ಅದೇ ಥರ ಬರೋದ್ರೊಳಗು ಅದು ಬರಲೇಬೇಕು ಅನ್ನೋದೊಂದು ಉದ್ದೇಶಕ್ಕೋಸ್ಕರ ಸುಮಾರು ಟೇಕ್ಗಳಾಗಿರ್ಬೋದು, ಅದೆಲ್ಲ ಆಗಿದೆ.
ರಿಯಲಿಸ್ಟಿಕ್ ಅಂದ್ರೆ
ಸರ್, ಮೋಸ್ಟ್ಲಿ ಅವರಿಗೆ ರಿಲೀಸ್ ಆದ್ಮೇಲೆ ರಿಸ್ಕ್ ಆಗ್ಬೋದು ಅಂತ ಯೋಚನೆ.
ಅದೊಂದು ಡೈಲಾಗ್ಗಳೆಲ್ಲ ನೋಡಿದ್ರಲ್ವಾ, ಡೈಲಾಗ್ಗಳಲ್ಲಿ ಏನಾಗಿದೆ ಅಂದ್ರೆ ಕೆಲವೊಂದು ಫಿಲ್ಟರ್ ಇಲ್ದಂಗೆ ಎಳಿಸ್ಬಿಟ್ಟಿದ್ವಿ ಕೆಲವೊಂದನ್ನ. ಅದೇ ಥರ ಸೀನಲ್ಲೂ ಕೂಡ ಕೆಲವೊಂದಿದೆ, ಅಂದ್ರೆ ಚಿತ್ರದಲ್ಲಿ ಸುಮಾರು ಇದೆ ಆ ಥರದ್ದು ಆಗಿದೆ ಸರ್.
ಸೆನ್ಸರ್ ಆಗಿದೆ ಇದು.
ಸೆನ್ಸರ್ ಆಗೋದು ಕೊಟ್ಟಿದ್ರು ಒಂದಿಷ್ಟು, ಹಂಗೆ ನಾವೊಂದು
ಎಲ್ಲ ಕಟ್ಸ್ ಏನು ಕೊಟ್ಟಿಲ್ಲ.
ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಏನಿದೆ?
ಸ್ವಲ್ಪ ಅವ್ರಿಗೆ ಇವೆ ಇವೆ ಇದೆ ಸರ್. ಹಾಂ,
ಟೆರರಿಸ್ಟ್ ಆದವ್ರು ಆದವರೆಲ್ಲ ಮುಸ್ಲಿಂ
ಅಲ್ಲ, ಅದಕ್ಕೊಂದು ಕೌಂಟ್ರ್ ಆ ಸಿನಿಮಾ ನೋಡಿದ್ರೆ ಇದಿರುತ್ತೆ ಸರ್.
ಅದೇ ಅದಕ್ಕೊಂದು
ಈಗ ತಾನೇ ನಮ್ಮ ಹಿತನಾಸನವ್ರು ಬಂದರು, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸ್ವಾಗತ ಸರ್ ತಮಗೆ. ಅವರು ನಮ್ಮ ಹಿನ್ನೆಲೆ ಸಂಗೀತ ಕೊಟ್ಟಿರ್ತಕ್ಕಂಥವ್ರು ಹಿತನ್ ಹಾಸನ್ ಅವರು. ಸರ್, ರಿಸ್ಕ್ ಅಂದರೆ ಏನಿಲ್ಲ ಸರ್, ಆ ಥರದ್ದೇ ಇದೆ. ಸಿನಿಮಾದಲ್ಲಿ ಏನಂದರೆ ಕೆಲವೊಂದು ನೈಜ ಘಟನೆಗಳು ಮಾಡಬೇಕಾದಾಗ ಏನಾಗುತ್ತೆ ಅಂದ್ರೆ ಒಬ್ಬ ಡೈರೆಕ್ಟರ್ಗಾಗಿರ್ಬೋದು, ಕಲಾವಿದರಿಗಾಗಿರ್ಬೋದು,
ಕೋಮು ಕೋಮು ಸೌಹಾರ್ದದ ಬಗ್ಗೆ ಏನಾದ್ರು ಪ್ರ- ಇದು ಬರುತ್ತಾ?
ಇಲ್ಲ ಕಾ ಆ?
ತಂಟೆ ಬರುತ್ತಾ? ಕೋಮು ಸೌಹಾರ್ದದ ಬಗ್ಗೆ ಏನಾದ್ರು ತಂಟೆ ಬರುತ್ತಾ?
ಕೋಮು ಸೌಹಾರ್ದ ಅನ್ನೋದಕ್ಕಿಂತ ಆ ವಿಷಯನ ಟಚ್ ಮಾಡಿದೀವಿ ಇಲ್ಲನಲ್ಲ, ಬಟ್ ವಿಷಯ ಹೋಗೋದ್ರೊಳಗಡೆ ಒಂದು ಏನೋ ಒಂದು ಡೈವರ್ಟ್ ಆಗುತ್ತೆ ಸರ್.
ಸರ್, ಕೋಮು ಸೌಹಾರ್ದ ಅಂದ್ರೆ ಹಿಂದೂ ಮುಸ್ಲಿಂ ನಡುವೆ ಒಳ್ಳೆ ಬಾಂಧವ್ಯ ಇರೋ ತರ ಏನಾದ್ರು ತೋರಿಸಿದಿರಾ ಅಂತ ಕೇಳ್ತಿದ್ದಾರೆ.
ಹ್ಮ್ ಹೌದೌದೌದು, ಅದು ಬರುತ್ತೆ.
ಅಲ್ಲ, ಅವರು ಏನಾದ್ರು ಬೇಜಾರು ಮಾಡ್ಕೊಳ್ಳೋದು, ಕಿತ್ತಾಟ ಆಗೋದು ಆ ಥರ ಇದೆ.
ಇಲ್ಲ, ಇದು ಏನಂದ್ರೆ ಬೇಜಾರು ಮಾಡ್ಕೊಳ್ಳೋಂಥದ್ದು ಯಾರ್ದು ಏನು ಅಂತ ಅಂಶಗಳಿಲ್ಲ ಸರ್, ಯಾವುದು ಎಲ್ಲ ಚೆನ್ನಾಗಿದೆ. ಬಟ್ ಈಗ ಏನ್ ಮಾಡ್ತೀವಿ ಅಂದ್ರೆ ಫೈನಲ್ ಅಂತ ಬಂದಾಗ ನಾವು ಇನ್ನೊಬ್ರಿಗೆ ಮಾತಾಡೋ ಅದು ಅದು ಕಿತ್ತಾಡ್ಬಿಟ್ಟು ಕೊನೆಗೆ ಒಂದು ಡಿಸಿಷನ್ ಬರ್ತೀವಿ. ಆ ಡಿಸಿಷನ್ ಇದೆ ಸರ್, ಅದರಲ್ಲಿ ಒಂದು ಒಂದು ಫೈನಲ್ ಆಗಿ ಏನ್ ಬೇಕೋ ಅದನ್ನ ಕೊಟ್ಟಿದ್ದೀವಿ.
ಸರ್, ಎಲ್ಲಿ ನಡೆದಿತ್ತು ಘಟನೆ?
ಅದೇ ಶೋಭರಾಜ್ ಹೇಳ್ತಾರೆ ಅದನ್ನ, ಶೋಭರಾಜ್ ಡೈಲಾಗ್ ಹೇಳ್ತಾರೆ ಅದನ್ನ.
ಏನಂತ ಹೇಳ್ತಾರೆ ಸರ್? ಹೌದು, ಹಾ, ಅದೇ ಅಷ್ಟೇ ಸರ್.
ಊರಲ್ಲಿರೋಲ್ಲ ಒಪ್ಕೊಂಡ್ರೆ ಇನ್ನ ನಿಮಗೆ ಬುದ್ಧಿ ಬರಲಿಲ್ವಾ ಅಂತಾರಲ್ಲ, ಅದೇ ಟರ್ನಿಂಗ್ ಪಾಯಿಂಟ್.
ಹೌದು ಹೌದು, ತುಂಬಾ ಮೆಸೇಜ್ ಇದೆ ಸರ್. ಈಗಿನ ಒಂದು ಪ್ರೆಸೆಂಟ್ ವಾಸ್ತವದಲ್ಲಿ ಏನ್ ನಡೀತದೆಯೋ ಅದನ್ನ ನಾವು ಸ್ಕ್ರೀನ್ ಮೇಲೆ ತರಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ರಿಸ್ಕ್ ರಿಸ್ಕ್ ಅನ್ನೋದು ಏನಿಲ್ಲ ಸರ್. ಒಂದು ನೈಜ ಘಟನೆ ಯಾವ ಥರ ತೆರೆ ಮೇಲೆ ತರಬೇಕಾದಾಗ ಸಿನಿಮ್ಯಾಟಿಕಲ್ಲಿ ಕೆಲವೊಂದು ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ. ಈಗ ಏನೋ ಒಂದು ಹೇಳ್ತೀವಿ, ಈಗ ನೋಡಿ ಹೇಳಿದ್ರು ನಮ್ಮ ಸಾರ್ಗಳೆಲ್ಲ ಹೇಳಿದ್ರು, ಒಂದು ಸೆನ್ಸರಲ್ಲಿ ಏನಾದರೂ ಕೇಳಿದ್ರಾ ಅಂತ, ಆ ಥರದ್ದೆಲ್ಲ ನಾವು ರಿಸ್ಕ್ ಹೇಳ್ಕೊಳ್ಳಬೇಕು ಸರ್ ಅಂತ ಟೈಮಲ್ಲಿ, ಯಾಕಂದ್ರೆ ನೈಜ ಘಟನೆ ಆಗಿರೋದ್ರಿಂದ.
ಓಕೆ ಡೈರೆಕ್ಟ್ರೆ, ಅಲ್ಲೊಂದು ಪ್ರಶ್ನೆ ಕೇಳ್ತೀಯಾರ ನೋಡಿ.
ಹಾ, ಹೇಳಿ ಸರ್.
ಸರ್, ಎಲ್ಲಿ ನಡೆದಿದೆ ಘಟನೆ ಇದು?
ಇದು ನಮ್ಮ ನಾನು ಒಂದು ಡಿಗ್ರಿ ಮಾಡಬೇಕಾದ್ರೆ ನನ್ನ ಸ್ನೇಹಿತನ ಲೈಫಲ್ಲೇ ನಡೆದಿದ್ದು. ಬಟ್ ಕೆಲವೊಂದು ಇನ್ಸಿಡೆಂಟ್ಗಳು ಬೇರೆ ಬೇರೆ ಕಡೆಯಿಂದ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದು ಸರ್.
ಡೈರೆಕ್ಟರ್, ಈಗ ತಮಿಳ್ನಾಡವರು ಕಾವೇರಿ ಇಶ್ಯೂ ಬಿಡಲ್ಲ, ಸಿನಿಮಾದವರು ಹಿಂದೂ ಮುಸ್ಲಿಂ ಇಟ್ಕೊಂಡು ಬರೀ ಲವ್ ಇದು ಇದೇ ಒಂದು ಜನ ಮರ್ತೋದ್ರು ಕೂಡ ಸಿನಿಮಾ ಸುಮ್ಮನೆ ಅದನ್ನು ಪ್ರಚೋದನೆ ಮಾಡ್ತಾ ಇದೀವಿ ಅಂತ ಅನ್ಸಲ್ವಾ ಅಂತ.
ಹಾಂ ಸರ್, ಹೌದು ಆಗಿದೆ. ಆ ಥರದ್ದು ಏನಿಲ್ಲ ಸರ್ ಇದರಲ್ಲಿ ಒಂದು.
ಈಗ ಜಿಹಾದ್ ನಡೀತಾ ಇರ್ತದೆ, ಇದೆಲ್ಲ ಒಂದು ಕಡೆ ಮತ್ತೆ ಒಂದಷ್ಟು ಸ್ಫೂರ್ತಿ ಅಲ್ವಾ ಅಂತ.
ಹೌದು ಹೌದು, ಖಂಡಿತ. ಬಟ್ ನೀವು ಕೇಳಿದ್ದು ಚೆನ್ನಾಗಿದೆ ಸರ್. ಆದರೆ ಸಿನಿಮಾ ನೋಡಿದ್ಮೇಲೆ ಅದು ಅನ್ಸೋದಿಲ್ಲ ಸರ್ ಯಾರಿಗೂ. ಅಂದರೆ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ ಸರ್ ಲಾಸ್ಟ್ವರೆಗೂ.
ಆ ಥರದ ಊಹೆ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ ಸರ್ ಇದರಲ್ಲಿ. ಈಗ ನೀವು ಹೇಳಿದ್ರೆ ಸೌಹಾರ್ದ ಆಗ್ಬೋದು, ಕೋಮು ಆಗ್ಬೋದು, ಅಥವಾ ಏನ್ರಿ ಅವ್ರಿಗವ್ರಿಗೆ ತಂದಿಡ್ತೀರಾ, ಆ ಥರದ್ದು ಏನಿರುತ್ತಲ್ವ, ಅದು ಯಾವುದೂ ಇರಲ್ಲ ಸರ್.
ಸುಮಾರು ನಾಲ್ಕೈದು ಸಿನಿಮಾ ಎಲ್ಲ ಇದೇ ಥರ ಎಲ್ಲ ಇದೇ ಥರ ಬಂದಿದೆ.
ಹೌದೌದು, ಅದೇ ಬಂದಿದೆ. ಖಂಡಿತ ಖಂಡಿತ. ಬಟ್ ಈ ಪ್ಯೂರ್ ಒಂದು ಲವ್ ಸ್ಟೋರಿ ಸರ್. ಪ್ರತಿಯೊಬ್ಬ ಮಾನವತ್ವ ಇರ್ತಕ್ಕಂಥವ್ರು ನೋಡಲೇಬೇಕಾದ ಚಿತ್ರ. ಒಂದು ಇಷ್ಟಪಡ್ತಾರೆ ಖಂಡಿತವಾಗ್ಲು. ಒಂದು ಮ್ಯೂಸಿಕಲ್ ಸಿನಿಮಾ, ಮ್ಯೂಸಿಕಲ್ ಜರ್ನಿ ಆಗುತ್ತೆ, ವಿತ್ ಕಮರ್ಷಿಯಲ್ ಎಲಿಮೆಂಟ್ಸು ಇದೆ ಆ ಥರ.
ಓಕೆ, ಓಕೆನಾ?
ಹ್ಞೂ ಹಾಗೆ ನಮ್ಮ ವೆಂಕಟ್ ಸಾರ್ನು ಕೂಡ ಬಂದಿದ್ದಾರೆ ಇವತ್ತು. ಅವರು ನಮ್ಮ ಡಿಸ್ಟ್ರಿಬ್ಯೂಟ್ರು ಓದ್ ಸಿನಿಮಾ ಒಂದು ಮಾಡಿಕೊಟ್ಟಿದ್ರು. ಅವರು ಕೂಡ ತಮ್ಮ ಬಿಡುವು ಕಾರ್ಯಕ್ರಮ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ತುಂಬ thanks ಹೇಳ್ತಾ ಸರ್.
ಯಾವಾಗ ರಿಲೀಸ್ ಪ್ಲಾನ್ ಮಾಡ್ತೀವಿ?
ಇನ್ನು ಆದಷ್ಟು ಬೇಗನೆ ತೆರೆಗೆ ಬರ್ಬೇಕು ಅನ್ಕೊಂಡೆ ಸರ್, ನೆಕ್ಸ್ಟ್ ಮಂತ್. ಹ್ಞೂ ಹ್ಞೂ ಹೀಗಾಗಿದೆ.
June twenty six trailer release.
ಹಾಂ ಸರ್, ಟ್ರೈಲರ್ ಇವತ್ತಲ್ಲ ಸರ್,
ಹ್ಞೂ, ಅದೇ ಅದೇ ಅದು ಡೇಟ್ ಹಾಕ್ಬಿಟ್ಟು ಜುಲೈ ಟ್ವೆಂಟಿ ಸಿಕ್ಸ್.
ಹಾಗಾಗಿದೆ ಸರ್. ಅದೇ ಚಿತ್ರವನ್ನು ಈ ಥರ ಮಾಡಿದ್ದೀವಿ ಸರ್,
ಓಕೆ.
ಏನು ಯಾಕೆ?
ಖಂಡಿತ. ಹ್ಞೂ
ಸುಮ್ಮನೆ ನಿಲ್ಲಿಸಿ. ಓಕೆ ಓಕೆ, ಆಯಿತು ಆಯಿತು ಆಯಿತು, ಯಾಕಮ್ಮ?
ಹ್ಞೂ ಕೇಳಿ ಕೇಳಿ ಪರವಾಗಿಲ್ಲ, ಕೇಳಿ ಸರ್, ಏನು ಪರವಾಗಿಲ್ಲ ಸರ್.
ಇಲ್ಲ, ಎಲ್ಲ ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರ ಅದನ್ನು?
ಆಲ್ಮೋಸ್ಟು ಬೆಂಗಳೂರಿನಲ್ಲೇ ಒಂದು ಎಪ್ಪತ್ತೈದು ಭಾಗ ಇಲ್ಲೇ ಮಾಡಿದ್ದಾರೆ ಶೂಟಿಂಗು. ಮಿಕ್ಕಿದ್ದು ತುಮಕೂರು, ನೆಲಮಂಗಲ, ಆಮೇಲೆ ಯಲಹಂಕ ಮಾಡಿದ್ದೀವಿ. ಒಟ್ಟು ಬೆಂಗ್ ಆಲ್ಮೋಸ್ಟ್ ತುಮಕೂರು ಮತ್ತು ಬೆಂಗಳೂರು ಸುತ್ತಮುತ್ತ ಸರ್ ಎಲ್ಲ ಮಾಡಿದ್ದೀವಿ.
ಇದು ಇದು ಘಟನೆ ನಡೆದಿದ್ದು ಯಾವ ಊರಲ್ಲಿ?
ಇದು ನಡೆದಿದ್ದು ನಮ್ಮ ಆಲ್ಮೋಸ್ಟ್ ಬೆಂಗಳೂರಲ್ಲೇ ನಡೆದಿದ್ದು, ನಮ್ಮ ಒಂದು ಲೈಫಲ್ಲಿ ಬೆಂಗಳೂರಲ್ಲೇ ನಡೆದಿದ್ದು. ನೇಟಿವಿಟಿ ಬಂದು ಬೆಂಗಳೂರೇ ಇರುತ್ತೆ ಸರ್. ಮಿಕ್ಕಿದ್ದು ಒಂದಿಷ್ಟು ಪೇಪರ್ ಕಟ್ಟಿಂಗ್ಸು, ಆಮೇಲೆ ಒಂದಿಷ್ಟು ಟ್ರೂ ಇನ್ಸಿಡೆಂಟ್ಗಳು ಕೆಲವೊಂದು ಯೂಟ್ಯೂಬಲ್ಲಿ ಬಂದಿತ್ತು.
ಆದಂಥ ಗಣ್ಯ ವ್ಯಕ್ತಿಗಳು ಮತ್ತು ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಸಾರು ಒಂದು ಹತ್ತು ಕತೆ ಹೇಳಿದ್ರು ಮೇಡಮ್. ನಾನು ಅವ್ರನ್ನ ನೇರವಾಗಿ ಅಂತೂ ಮೀಟ್ ಆಗಿದ್ದಿಲ್ಲ, ಫೋನಲ್ಲೇ ಮಾತಾಡ್ತಾ ಇದ್ದೆ. ಫೋನಲ್ಲಿ ಮಾತಾಡಿ ಕೆಲವು ವಿಷಯಗಳು ಹೇಳ್ತಾ ಇದ್ರು ನನಗೆ ಅವರು.
ಫೋನಲ್ಲೇ ಹತ್ತು ಕತೆ.
ನಾನು ಫೋನಲ್ಲೇ ಭಾಳಷ್ಟು ಕೇಳಿದ್ದೀನಿ ಸರ್. ಭಾಳಷ್ಟು ಒಂದು ಸರಿ ಫೋನ್ ಹಿಡಿದ್ರೆ sir minimum four three hours ಆದರೂ ಮಾತಾಡ್ತಾ ಇದ್ದೆ ಸರ್ ಖಂಡಿತ. ಅಂದರೆ ಎಲ್ಲವುದು ಕತೆ ಪೂರ್ತಿ ಹೇಳೋಕ್ಕಾಗೋದಿಲ್ಲಲ್ಲ ಸರ್ ಫೋನಲ್ಲಿ. ಕೆಲವನ್ನ ಕೆಲವು ಒಂದು ಇನ್ಸ್ಟೆಂಟ್ ಹೇಳಿಬಿಟ್ರೆ ಸಾಕು ಸರ್, ಅದ್ರ ಬಗ್ಗೆ ನಾವು ಏನಾದರೂ ಮಾಡ್ಬೋದು ಅಂತ ಒಂದು ಇದು ಬರುತ್ತೆ ಸರ್. ಹೇಳಿದ್ದಾರೆ ಸರ್, ಭಾಳಷ್ಟು ಹೇಳಿದ್ರು ಪಾಪ. ಬಟ್ ಒಂದು ಹಿಂದೂ ಮುಸ್ಲಿಂ ಈ ಥರ ಆಗಿತ್ತು ಸರ್, ನಮ್ಮ ಒಂದು ಇವರಲ್ಲಿ ಫ್ರೆಂಡಲ್ಲಿ ಆಗಿದಾಗ ಹಿಂಗಾಗಿತ್ತು ಅಂತ ಅಂದಾಗ ನಾನು ಓಕೆ ಸರ್, ಭಾಳ ಚೆನ್ನಾಗಿದೆ ಕತೆನೂ. ಈಗ ಎಲ್ಲ ಕಡೆ ಇದು ಗೊತ್ತಲ್ಲ ಸರ್, ಹಿಂದೂ ಮುಸ್ಲಿಂ ಅಂತ ಕಾಮನ್ ಆಗಿ ಹೊರಡ್ಸಿ ಹೋಗ್ತಾನೆ ಇರ್ತತೆ, ಬರ್ತತೆ ಇರ್ತದೆ ಸರ್ ಸಮಾಜದಲ್ಲಿ, ಅದು ಕಾಮನ್ ಸರ್. ನಾವೇನಕ್ಕೆ ಮಾಡಿದ್ವಿ ಅಂದ್ರೆ ಸರ್, ಹಿಂದೂ ಮುಸ್ಲಿಂ ಅನ್ನೋದು ಭಾರತ ದೇಶದಲ್ಲಿ ಎಲ್ಲರೂ ಒಂದೇ ಸರ್, ಕರೆಕ್ಟ್ ಅಲ್ಲ ಸರ್? ನಾವೆಲ್ಲರೂ ಒಂದೇ ಅನ್ನೋದನ್ನ ನಾವು ತೋರ್ಸೋಕೆ ಕೊಟ್ಟಿದ್ವಿ ಸರ್ ಅಷ್ಟೇ, ಬೇರೆ ಏನಿಲ್ಲ ಸರ್, ಬೇರೆ ಏನಿಲ್ಲ ಸರ್. ಅದರಲ್ಲಿ ಯಾವ ಒಂದು ಸಂದೇಹನ ನೀವು ಹುಡುಕಂತ ಅವಶ್ಯಕತೆ ಇಲ್ಲ ಸರ್. ಲಾಸ್ಟಿಗೆ ಎಲ್ಲರೂ ಹೌದಲ್ಲಪ್ಪ, ಹುಡುಗ ಎಷ್ಟು ಚೆನ್ನಾಗಿ ಮಾಡಿದಾನೆ, ಚೆನ್ನಾಗಿ ಹೇಳಿದಾನೆ, ಇದನ್ನು ನಾವು ಯಾಕೆ ಕತ್ಕೋಬಾರ್ದು ಅನ್ನೋದೊಂದು ಅವ್ರ ಮೈಂಡಲ್ಲಿ ಬರಬೇಕನ್ನೋ ಒಂದು ಅಭಿಲಾಷೆ ಇಟ್ಕೊಂಡು ಜನಗಳಿಗೆ ಒಪ್ಸೋಂಥ ವ್ಯವಸ್ಥೆ ಮಾಡಿದ್ವಿ ಸರ್. ಅದನ್ನು ಜನ ಎಷ್ಟರ ಮಟ್ಟಿಗೆ ಒಪ್ತಾರೋ ನಮಗೆ ಗೊತ್ತಿಲ್ಲ ಸರ್. ಒಪ್ಪಬೇಕನ್ನೋದೇ ನಮ್ಮ ಹೃದಯಪೂರ್ವಕವಾದ ಆಸೆ ಸರ್, ಆಕಾಂಕ್ಷೆ ಸರ್.
ಇನ್ನೂ ಒಂದು ಏನಂದ್ರೆ ಸರ್, ಸಾರ್ ರಿಸ್ಕ್ ರಿಸ್ಕ್ ಅಂತ ಹೇಳಿದ್ರು ಸರ್. ಕರೆಕ್ಟ್. ಆ ರಿಸ್ಕ್ ಬಗ್ಗೆ ಸಾರ್ ಕೂಡ ಚೆನ್ನಾಗಿ ಪ್ರಶ್ನೆ ಮಾಡಿದ್ರು. ಸಿನಿಮಾ ಅಂದಮೇಲೆ ತುಂಬ ರಿಸ್ಕ್ ಸರ್, ಅದು ಹೊಸಬ್ರಿಗೆ ಇನ್ನೂ ರಿಸ್ಕ್ ಸರ್. ನನ್ನಂಥ ವ್ಯಕ್ತಿಗಂತೂ ಮೊದಲೇ ಭಾಳ ರಿಸ್ಕ್ ಸರ್. ಯಾಕಂದರೆ ಸರ್, ಸಾರು ಫೈಟು ಒಂದು ಯಾವುದಾದ್ರೂ ಹೇಳಿದಾಗ ಸರ್ ನನಗೆ ಅದು ಎಕ್ಸ್ಪ್ರೆಷನ್ ಬಂದಿಲ್ಲ ಸರ್. ಕರೆಕ್ಟ್ ಸರ್, ಅವ್ರು ಹೇಳಿದಾಗ ಆವಾಗ ಒಂದು ಸೆವೆನ್ ತರ್ಟಿಯಿಂದ ಕ್ಯಾಮ್ರಾ ಇಟ್ಟಿದ್ದನ್ನು ಟ್ವೆಲ್ ಓ ಕ್ಲಾಕ್ ಆದ್ರೂ ಒಂದು ಫುಟೇಜ್ ಬರಲಿಲ್ಲ ಸರ್. ಆವಾಗ ನಾನು ಫಾದರ್ ಇದ್ದರು ಸರ್, ಅವರು ಜೆ ಜೆ ಸಾರ್ ಇದ್ದರು. ಆವಾಗ ಅವ್ರಿಗೆ ಹೇಳಿದೆ ಸರ್, ಇಲ್ಲ ಸರ್ ನನಗೆ ಮೈ ಮೇಲೆ ಪ್ರತಿಯೊಂದು ಏಟು ಬಿದ್ದರೆ ಮಾತ್ರ ನಾನು ರಿಯಾಕ್ಷನ್ ಆಗೋದು, ಇಲ್ಲಾಂದ್ರೆ ನನಗೆ ಬರಂಗಿಲ್ಲ ಸರ್. ಇದು ಅಲ್ಲ ಕಣೋ, ಕೈಕಾಲು ಮುರಿದೋಗ್ತಾವ ಅಂತ ಹೇಳಿದ್ರು ಸರ್ ಅವರು.
ಮಾರಮ್ಮನ್ ಪೂಜಾರಿ ಅವ್ರು ಚಾಟಿ ಹೊಡ್ಕೊಂಡ್ರೆ
Correct sir, correct sir, correct sir, correct sir. ಇದು ಫ್ಯಾಕ್ಟ್ ಸರ್. ನಾನು ಯಾಕಂದ್ರೆ ಯಾಕೆ ಓಪನ್ ಆಗಿ ಮಾತಾಡ್ಬೇಕು ಸರ್ ಎಲ್ಲದನ್ನ, ಇದ್ದಿದ್ದು ಹೇಳ್ತೀನಿ ಸರ್. ಅವರು ಹೇಳಿದ್ರು ಸರ್, ಚೆನ್ನಾಗಿ ಏಟ್ ಬೀಳ್ತಾವೆ ಕಣೋ, ಹಂಗೆಲ್ಲ ಹೋಗ್ಬೇಡ ಅಂದ್ರು. ಇಲ್ಲ ಸರ್ ಪರವಾಗಿಲ್ಲ, ನಾನು ಸಹಿಸ್ಕೊಳ್ತಂದ್ರು ಸರ್. ಹಂಗಾಗಿ ನಾನು ಆರು ಫೈಟ್ ಹಂಗೆ ಮಾಡಿದ್ದೀನಿ ಸರ್. ಖಂಡಿತವಾಗಿಯೂ ತುಂಬ ಇದು ತೊಗೊಂಡು ಚಂದ್ರು ಬಂಡೆ ಸರ್ ನನಗೆ ಏಟ್ ಬಿದ್ದಂಗಲ್ಲೇ ಜೋಳದ ರೊಟ್ಟಿ ಏನು ವರಿ ಮಾಡ್ಕೋಬೇಡಿ, ಭಾಳ ಗಟ್ಟಿದ್ದಾರೆ ಅಂತಿದ್ರು ಸರ್. ಪಾಪ ಪ್ರೋತ್ಸಾಹಿಸ್ತಿದ್ರು, ಉತ್ಸಾಹ ಕೊಡ್ತಿದ್ರು. ಮತ್ತು ಸಾರ್ ಕೂಡ ತುಂಬ ಪ್ರೋತ್ಸಾಹಿಸ್ತಾರೆ, ಹಂಗಲ್ಲ ಸರ್ ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಈ ಥರ ಬನ್ನಿ ಅಂತ ಎಲ್ಲರೂ ತುಂಬ ಸಪೋರ್ಟ್ ಮಾಡಿ. ಮೇಡಮ್ ಅವರಂತೂ ಸರ್, ಮೇಡಮ್ ತುಂಬ ಅವ್ರು ಇಲ್ಲ ಅಂತ ಇಲ್ಲ ಅನ್ನೋದನ್ನ ಕೇಳೋಕ್ಕೂ ಮನಸ್ಥಿತಿ ಭಾಳ ನೋವಾಗುತ್ತೆ.
ಬನ್ನಿ ಮೇಲೆ ಬನ್ನಿ.
ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಯಾವುದೇ ವಿಷಯದಲ್ಲಾಗಲಿ ಸರ್, ಹಿಂಗೆ ಬನ್ನಿ, ಈ ರೀತಿ ಬನ್ನಿ, ಈ ಥರ ಮಾಡಿ, ನೀವೇನು ನಾಚಿಕೋಬೇಡಿ ಸರ್, ಏನು ಎಲ್ಲ ಫ್ಯಾಮಿಲಿ ಇದ್ದಂಗೆ ಅದೀವಿ, ನೀವ್ಯಾಕೆ ಆಲೋಚನೆ ಮಾಡ್ತಾ ಇರ್ತೀರ ಅಂತ ಹೇಳ್ತಾ ಇದ್ರು ಸರ್. ನನಗೆ ಯಾಕಂದರೆ ಹೀರೋಯಿನ್ ಆಗಲಿ ಇನ್ನೂ ಒಂದಾಗಲಿ ನಾನು ಭಾಳ ಹತ್ರದಲ್ಲಿ ಯಾರನ್ನ ನೋಡಿದಾರಲ್ಲ ಸರ್, ದೂರ ನಿಂತ್ಕೊಂಡು ಆಯ್ ಬಾಯ್ ಅಂದಾರ ನಾವು. ಯಾಕಂದ್ರೆ ಅವ್ರನ್ನ ನೋಡಿದ್ರೆ ಸಾಕಂತ ಅನ್ಕೊಂಡವ್ರು ನಾವು. ಯಾಕಂದ್ರೆ ಅವ್ರು ಒಂಥರ ದೇವ್ರುಗಳಿದ್ದಂಗೆ ಅನಿಸ್ತಿರ್ತದೆ ಸರ್. ಅಂಥದ್ರಲ್ಲಿ ನಾನು ಒಂದು ನಾಯಕ ನಟನಾಗಿ ಒಂದು ಹೀರೋಯಿನ್ ಹತ್ರ ನಾನು ಬ ಇದು ಪಾತ್ರ ಮಾಡ್ತಿದ್ದೀನಿ ಅಂದಾಗ ನನಗೂ ಒಂದು ಸ್ವಲ್ಪ ಮುಜುಗರ ಇಲ್ಲತ್ತೆ ಸರ್. ಆಗ ಮೇಡಮ್ ಅವ್ರು ಹಂಗೇನಿಲ್ಲ ಸರ್, ಮಾಡಿ ಇದು ಪಾತ್ರ, ನೀವೇನು ತಲೆ ಕೆಡ್ಸ್ಕೋಬೇಡಿ ಅಂತ ಹೇಳಿದ್ರು. ವರ್ಧನ್ ಸರ್ ಕೂಡ, ಬಾಲರಾಜ್ ವಾಡೆ ಸರ್ ಕೂಡ, ಮತ್ತು J J sir, Deepak sir ಅಂತೂ ಸಾರ್ ಲಡ್ಡು ಬರ್ಬೇಕು ಸರ್, ಲಡ್ಡು ಅಂತ ಹೇಳ್ತಾ ಇದ್ರು. ಪಾಪ ಅವರು ನೀವು ಅವ್ರು ತೆಗಿತಕ್ಕಂಥ ಶಾಟು ಲಡ್ಡು ಲಡ್ಡಾಗಿರ್ಬೇಕು ಸರ್ ಅಂತ ಇದ್ರು. ಬಟ್ ಅವ್ರಿಗೆ ಎಷ್ಟು ಮಟ್ಟಿಗೆ ನಾನು ಲಡ್ಡು ಕೊಟ್ಟಿದ್ದೀನೋ ಗೊತ್ತಿಲ್ಲ ಸರ್ ನನಗಂತೂ. ಸರ್ ಅವರು ತೆಗಿದ್ರಿಗಿನ ಸರ್ ಅಲ್ಲ ಸರ್, ಅದಲ್ಲ ಸರ್, ಈಗ ಯಾವುದಾದ್ರೂ ಇಟ್ಟಾಗ ಸರ್ ನಾನು ಆ್ಯಕ್ಷನ್ನ ಸ್ವಲ್ಪ ಕಡಿಮೆ ಮಾಡಿದೆ ಸರ್, ಲಡ್ಡು ಥರ ಬರ್ಬೇಕಂತ ಇದ್ರು ಅವರು. ಅದು ಅದನ್ನು ತುಂಬಿಸಿದಾಗ ಜನಗಳಿಗೆ ಸ್ವೀಟ್ ಸಿಕ್ಕಂಗೆ ಆಗುತ್ತೆ ಸರ್, ನೀವು ಹಂಗೆ ಮಾಡಿ ಅಂತ ಹೇಳ್ತಾ ಇದ್ರು. ಆ ಪ್ರೋತ್ಸಾಹ
ಆಕ್ಷನ್ ಅಲ್ಲಿ ಆಕ್ಷನ್ ಅಲ್ಲಿ ಲಡ್ಡು ಅಲ್ಲ, ಆಕ್ಷನ್ ಅಲ್ಲಿ
ಆಕ್ಷನ್ ಬೇಕಾದ್ರೆ
ಆ್ಯಕ್ಷನಲ್ಲೇ ಸರ್, ಇಲ್ಲ ಸರ್,
ಲಡ್ಡು ಅಲ್ಲ, ಆಕ್ಟಿಂಗ್ ಅಲ್ಲಿ ಲಡ್ಡು.
ಟಾಕಿ ಟಾಕಿ ಓನ್ಲಿ ಟಾಕಿ.
ಹ್ಞೂ ಟಾಕಿಯಲ್ಲಾಗಲಿ ಸರ್, ಆ್ಯಕ್ಷನಲ್ಲಾಗಲಿ ಸರ್, ಅದನ್ನ ಹೇಳ್ತಾ ಇದ್ರು ಸಾರು. ತುಂಬ ಪ್ರೋತ್ಸಾಹ ಮಾಡಿದ್ರು ಸರ್ ಪಾಪ. ಅದನ್ನ ಅವಾಗವಾಗ ನೆನ್ಸ್ಕೊಳ್ತಾ ಇರ್ತೀನಿ. ತುಂಬ ಧನ್ಯವಾದಗಳು ಸರ್ ಅವರಿಗೆ.
ಯಾವ ಊರು ನಿಮ್ದು?
ಸರ್ ನಮ್ಮ ಬಳ್ಳಾರಿ ಸರ್.
ಅದಕ್ಕೆ ಲಡ್ಡು ಮೀ ಲಡ್ಡು ಹೋಗಿ ಲಡ್ಡು ಲಾಡು ಹೋಗಿ ಲಡ್ಡಾಗಿ.
ಸರ್ ಯೋಗಾಸನ ಸರ್. ಹೌದು ಸರ್, ಹೌದು ಸರ್.
ಏನು ಟೈಮ್ ಬರ್ತಲ್ಲ.
ಹೌದಾ ಸರ್? ಅದು ಏನಿಲ್ಲ ಸರ್, ನನಗೆ ರಾಜ್ಕುಮಾರ್ ಸರ್ನ ಮತ್ತು ಕೆಲವು ಯೂಟ್ಯೂಬ್ಗಳಲ್ಲಿ ಕೆಲವು ನೋಡ್ತಾ ಇದ್ದೆ ಸರ್. ಅವರೆಲ್ಲ ಮಾಡ್ತಾರೆ, ನಾವು ಯಾಕೆ ಮಾಡಬಾರ್ದು ಅಂತ ಟ್ರೈ ಮಾಡಬಾರ್ದು ಅಂತ. ಮತ್ತು ಈ ಪೊಗರು ಸಿನಿಮಾ ನೋಡಿದಾಗ ನನಗೆ ಇವರು ಧ್ರುವ ಸರ್ಜು ಸರ್ ನೋಡಿದಾಗ ನನಗೆ ತುಂಬ ಇಷ್ಟ ಆಯ್ತು ಸರ್, ಅವ್ರು ಮಾಡಿದ್ದು ನೋಡಿ. ಅಲ್ಲಿಂದ ನಾನು ಯಾಕೆ ಮಾಡಬಾರ್ದು ಅಂತ ಸರ್ ನಾನು ಒಂದು ಟೆನ್ ಡೇಸಲ್ಲಿ ಕಲ್ತಿದ್ದೀನಿ ಸರ್, ಹತ್ತೇ ದಿನ ಸರ್.
ಯೋಗ ಮಾಡ್ತೀರಾ ನೀವು?
ಹ್ಞೂ ಮಾಡ್ತೀನಿ ಸರ್. ಈಗಲೂ ನಾನು ಜಾಗಿಂಗು ಒಂದು ಟೂ ಕಿಲೋಮೀಟ್ರು ಅಥವಾ ಫೋರ್ ಕಿಲೋಮೀಟ್ರು ಓಡಿ ಹೋಗಿ ಜಾಗಿಂಗ್ ಮಾಡ್ತೀನಿ ಸರ್. ಮತ್ತು ಫೈವ್ ಓ ಕ್ಲಾಕ್ ಎದ್ಬಿಟ್ಟು ಎಲ್ಲ ಕಂಟಿನ್ಯೂ ಕಂಪಲ್ಸರಿ ಏನಿದೆ ಸರ್, ಒಂದು ಒನ್ ಅವರ್ಲಿಂದ ಒನ್ ಆ್ಯಂಡ್ ಹಾಫ್ ಆಗುತ್ತೆ ಸರ್. ನಾನು ಮನೆಯಲ್ಲಿ ಕೆಲಸದ ಮೇಲೆ ಕೂಡ ಒತ್ತಡ, ಭಾಳ ಬಿಜಿ ಸರ್ ನಾನು. ಹಾಗಾಗಿ ಅದರಲ್ಲಿ ಖಂಡಿತವಾಗಿ ಸ ಈವ್ನಿಂಗು ಮತ್ತು ಬೆಳಿಗ್ಗೆ ನಾನು ಖಂಡಿತವಾಗಿ ಟೈಮ್ ಕೊಟ್ಟು ಮಾಡ್ತೀನಿ ಸರ್. ಆದಷ್ಟು ಮಾಡಿದ್ದೀನಿ ಸರ್. ಅದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸಾರ್ ಥರ ಬರೋಷ್ಟು ಪ್ರಯತ್ನ ಪಟ್ಟು ಮಾಡಿದ್ದೀನಿ ಸರ್. ಅದರಲ್ಲಿ ಮಿಸ್ಟೇಕ್ ಆದರೆ ಹೊಟ್ಟೆಗೆ ಹಾಕ್ಕೊಂಬಿಡಿ ಸರ್.
ಹೊಟ್ಟೆಲ್ ಮಾಡಿರೋದು
ಹೊಟ್ಟೆಲೆ ಮಾಡಿದರೆ ಹೊಟ್ಟೆಗೆ ಹಾಕೋಬೇಕಂತ.
ಹೊಟ್ಟೆನೆ ಹೊಟ್ಟೆ
ಅಷ್ಟೇ ಸರ್. ಸಾರು ಕೂಡ, ಫಾದರ್ ಅವರು ಕೂಡ ತುಂಬ ಪ್ರೋತ್ಸಾಹ ಮಾಡಿ ಶೂಟಿಂಗಲ್ಲಿ ಕೂಡ ಯಾವಾಗಲೂ ಸರ್ ಭಾಳ ಚೆನ್ನಾಗಿ ಹೇಳ್ತಾಯಿದ್ರು, ಹಂಗಪ್ಪ ಹಿಂಗೆ ಈ ರೀತಿ ಮಾಡು, ನಿನ್ನ ಭಯ ಬೀಳಕ್ಕೆ ಹೋಗಬೇಡ ಅಂತ ಹೇಳ್ತಾಯಿದ್ರು ಸರ್. ಅವ್ರಿಗೂ ನನ್ನ ಧನ್ಯವಾದಗಳು ಸರ್. ಮತ್ತು ಕಾಶಿನಾಥ್ ಸರ್ ಅಂತೂ ಯಾವಾಗಲೂ ಹಿಂದೆ ಹಿಂದೆ ಸರ್, ಪಾಪ ಅವರು ಭಾಳ ಸಹನೆಯಿಂದ ತಾಳ್ಮೆಯಿಂದ ಹಂಗಲ್ಲ ಮಗ ಕಣ ಹಿಂಗಲ್ಲ ಕಣ ಅಂತ ಹೇಳ್ಕೊಂಡು ನನಗೆ ನಟನೆ ಒಂದು ಸ ಹೌದು ಸರ್, ನಾನೇ ಪ್ರೊಡ್ಯೂಸರ್.
ನೀವೇ ಪ್ರೊಡ್ಯೂಸರ್ ಅಲ್ವಾ? ಖರ್ಚು ಹೆಚ್ಚಾಯ್ತಾ ಅಥವಾ ಅನ್ಕೊಂಡಿದ್ದ ಬಜೆಟ್ ಅಲ್ಲಿ ಆಗಿದೆಯಾ?
ಇಲ್ಲ ಸರ್, ಬಡ್ಜೆಟ್ ಅದು ಇಲ್ಲ ಸರ್, ಮೀರಿದೆ ಸರ್, ಮೀರಿದೆ ಸರ್.
ಅದು ನಿಜ ಹೇಳು.
ಇವರು ಹೇಳಿದ್ದು ಒಂದು ಸರ್, ಅದು ಆಗ್ತಾ ಇದ್ದು ಒಂದು ಸರ್ ಆ್ಯಕ್ಚುಲಿ.
ಬಾಯ ಬಾಯ ಹಾಕಿದ್ಮೇಲೆ ಗೊತ್ತಾಯ್ತು.
ಮತ್ತು ಈಗ ಸರ್ ಹತ್ತು ಲಕ್ಷ ಹೋಯ್ತಂತ ಇನ್ನೊಂದು ಐದು ಲಕ್ಷ, ಮತ್ತು ಹದಿನೈದು ಲಕ್ಷ ಹೋಯ್ತಂತ ಇನ್ನೊಂದು ಐದು ಲಕ್ಷ, ಒಂದು ಐವತ್ತು ಲಕ್ಷ ಹೋಯ್ತಂತ ಇನ್ನೊಂದು ಐವತ್ತು ಲಕ್ಷ ತರಲೇಬೇಕಲ್ಲ ಸರ್, ನೀವಿಲ್ಲಲ್ಲ ಸರ್. ಈಗ ಸಿನಿಮಾ ಹೊರಗಡೆ ಬಂದಮೇಲೆ ಸರ್ ನನಗೇನು ಬರುತ್ತೆ ಬಿಡುತ್ತೆ ಅನ್ನೋದು ನನಗೆ ಗೊತ್ತಾಗಿ ಮೈಂಡ್ ಹೊರಗಡೆ ಬಂದು ನಾನು ಬೇರೆ ಕೆಲಸ ಮಾಡೋಕೆ ಅನುಕೂಲ ಆಗುತ್ತೆ ಸರ್. ಅದರಿಂದ ಏನಾದರೂ ಬರುತ್ತೆ ಬರುತ್ತೆ ಅನ್ನೋದೊಂದು ಪಾಯಿಂಟ್ ಒಂದು ಇರ್ತೈತಲ್ಲ ಸರ್, ಮೈಂಡಲ್ಲಿ ಒಕ್ಕೊಂಡು ಕೊರಿತಿರ್ತದೆ ಸರ್ ನಮ್ಮನ್ನು. ಅದಕ್ಕಾಗಿ ನಾನು ಲಾಸ್ಟಿಗೆ ಏನು ಮಾಡ್ಬೇಕಂದ್ರೆ ಸರ್ ಕಂಪಲ್ಸರಿ ಮುಗಿಸ್ಲೇಬೇಕಂತ ತುಂಬ ಆತುರ ಬಿದ್ದು ಎಂಟತ್ತು ತಿಂಗಳಲ್ಲಿ ನಾನು ಕವರ್ ಮಾಡಿಕೊಟ್ಟಿದ್ದೀನಿ ಸರ್. ಆಗ ಆ್ಯಕ್ಚುಲಿ ಚೆನ್ನಾಗಿತ್ತು ಸರ್. ಈಗೇನೋ ಭಾಳ ಕ್ರಿಟಿಕಲ್ ಅಂತ ಜನ ಹೇಳ್ತಾರೆ ಸರ್, ಅಷ್ಟು ನನಗೆ ಗೊತ್ತಿಲ್ಲ ಸಿನಿಮಾ ಬಗ್ಗೆ. ಬಟ್ ಜನ ಮಾತ್ರ ಥಿಯೇಟ್ರ್ನಾಗ ಬರ್ತಾ ಇಲ್ಲ ಸರ್. ಈಗ ಹೊರಗಡೆ ಸಾರ್ ಹೇಳಿದ್ರು ಸರ್ ಒಬ್ಬರು, ಊಟ ಚೆನ್ನಾಗಿದ್ರ ಸಾರ್ ಹೇಳಿದ್ರು ಸರ್, ಊಟ ಚೆನ್ನಾಗಿದ್ರ ಎಲ್ಲಿಗಾದ್ರೂ ಹುಡ್ಕೊಂಡು ಹೋಗ್ತಾರೆ. ಕರೆಕ್ಟ್ ಸರ್, ಓಣಿ ಒಳಗನ್ನು ಹುಡ್ಕೊಂಡು ಹೋಗಿ ಊಟ ಮಾಡ್ಕೊಂಡ್ ಬರ್ತಾರೆ ಸರ್. ನಾವು ಚೆನ್ನಾಗಿ ಕೊಡೋದನ್ನ ಪ್ರಯತ್ನ ಮಾಡ್ಬೇಕು ಸರ್. ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಜನ ನೋಡ್ತಾರೆ sir. Thank you sir, thank you very much.
ಮೊದಲಿಗೆ thank you ಎಲ್ರಿಗೂ ಬಂದಿದ್ದಕ್ಕೆ. ರೀಸೆಂಟಾಗಿ ಒಂದು ಟ್ವೆಂಟಿ ಡೇಸ್ ಬ್ಯಾಕ್ ಆ್ಯಕ್ಚುಲಿ ನಾವು ಟೀಸರ್ ನಿಮ್ಮನ್ನು ಮೀಟ್ ಮಾಡಿದ್ದು. ಸ್ವಲ್ಪ ಬೇಗ ಬೇಗನೆ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ಇಷ್ಟು ಬೇಗ ರಿಲೀಸ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾವು. ಇಲ್ಲ, ಇನ್ನೂ ಒಂದು ಮಂತ್ ಲೇಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ. ಆದಷ್ಟು ಆ್ಯಕ್ಚುಲಿ ತುಂಬ ಅರ್ಲಿ ಅನಿಸುತ್ತೆ ಮೀಟ್ ಮಾಡೋಕ್ಕಿದ್ದು. ಒಂದು ಟ್ವೆಂಟಿ ಡೇಸ್ ಮತ್ತೆ ತಿರ್ಗಾ ಪಟ್ಟೆ ಟ್ವೆಂಟಿ ಡೇಸ್ ಅಲ್ಲಿ ನಾನು ಮಾತಾಡಿದ್ದೆ, ಒಂದು ಮುಸ್ಲಿಂ ಯುವಕನ ಪಾತ್ರ ಮಾಡಿದ್ದೆ ಅಂತೇಳಿ. ತುಂಬ ಭಾಳ ಖುಷಿ ಇದೆ ಈ ಥರದ ಒಂದು ಪಾತ್ರ ಮಾಡಿದ್ದಕ್ಕೆ. ಆ, ಏನು ಅಂತ ಜಾತಿ ಮತ್ತು ಧರ್ಮನ ಎರಡನ್ನೂ ಮೀರಿದ್ದು ಪ್ರೀತಿ ಅಂತ ಹೇಳಕೊಟ್ಟಿರುವಂಥ ಒಂದು ಕತೆ ಇದೆ. ಆ್ಯಕ್ಚುಲಿ ಭಾಳ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಎಲ್ಲ ಎಲ್ಲ ಕಲಾವಿದರು, ಹೀರೋ ಆಗಿರ್ಬೋದು, ಪ್ರತಿಯೊಬ್ಬರು ಹೀರೋಯಿನ್ ಆಗಿರ್ಬೋದು, ಪ್ರತಿಯೊಬ್ಬ ಎಲ್ಲ ಕಲಾವಿದರು ತುಂಬ ಅದ್ಭುತ ಮಾಡಿ ಅದ್ಭುತ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ನಿರ್ದೇಶಕರು. ಹಾಗೆ ನನ್ನೆಲ್ಲ ಸ್ನೇಹಿತರು ಕಲಾವಿದರು, ದೀಪು ದೀಪು ಆ್ಯಕ್ಚುಲಿ ಡಬ್ಬಿಂಗ್ ಮಾಡೋಕೆ ಹೋದರೆ ನಾನು ನನ್ನ ವಾಯ್ಸೇ ಇರಲಿಲ್ಲ, ದೀಪುದೇ ವಾಯ್ಸಿದ್ದು, ಕೂಗಾಟ ಚೀರಾಟ ಎಲ್ಲ ಆ ಥರ ಚೀರಾಡಿದ್ರು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕೆಲಸ, ದೀಪು ಅವ್ರು ತುಂಬ ಕೆಲಸ ಮಾಡಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಭಾಳ ಇಷ್ಟ ಆಯ್ತು ನಂಗೆ ದೀಪು ಜೊತೆ ಕೆಲಸ ಮಾಡಿರೋದು. Thank you so much ಎಲ್ಲರೂ ಬಂದಿದ್ದಕ್ಕೆ. ನಾವೇನು ಜಾಸ್ತಿ ಮಾತು ಆ್ಯಕ್ಚುಲಿ ಎಲ್ಲರೂ ಜಾಸ್ತಿ ತುಂಬ ಮಾತಾಡಿದ್ದಾರೆ, ತುಂಬ ತಿರ್ಗಾ ಪದೇ ಪದೇ ಅದನ್ನೇ ಮಾತಾಡೋದು ಬೇಡ ಅಂತ ಅನ್ಸುತ್ತೆ. ನಾವು ಆ್ಯಕ್ಚುಲಿ ಸಿನಿಮಾ ಇನ್ನೇನು ರಿಲೀಸ್ ಆಗ್ತಿದೆ ಇನ್ನೊಂದು ಸ್ವಲ್ಪ ದಿನ, I think next month, ಇದೇ ಮಂತ್ ಅಲ್ಲ sorry next month next month ಇಪ್ಪತ್ತೇಳೇ release ಆಗುತ್ತೆ ಸಿನಿಮಾ. ನೆಕ್ಸ್ಟ್ ಮಂತ್ ಪಕ್ಕ ಸಿನಿಮಾ ರಿಲೀಸ್ ಆಗುತ್ತೆ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ನಾವು ಯಾವಾಗಲೂ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಮೀಡಿಯಾದವ್ರ ಹತ್ರ, ಮಾಧ್ಯಮದವ್ರ ಹತ್ರ, ನೀವು ಯಾವಾಗಲೂ ಸಪೋರ್ಟ್ ಮಾಡ್ತೀರಾ ನೀವೆಲ್ಲರೂ ನಮಗೆ ಕನ್ನಡ ಚಿತ್ರರಂಗ ಅಂತ ಅನ್ಕೊಂಡು ನಿಮ್ಮ ಮುಂದೆ ಯಾವಾಗಲೂ ಬಂದು ಮಾತಾಡ್ತಾ ಇರ್ತೀವಿ. Thank you so much. Jai Hind, Jai Karnataka.
ಧನ್ಯವಾದ.
ಮೇಲೆ ಎಲ್ಲ ಆಸೀನರಾಗಿರುವ ಎಲ್ಲ ಕಲಾ ಪ್ರೇಮಿಗಳು ಹಾಗೂ ಡೈರೆಕ್ಟ್ರು ಮತ್ತು ಹೀರೋ ಹೀರೋ ಸರು, ಹಾಗೆ ನಮ್ಮ ದೀಪಕ್ ಸರು, ಹಾಗೆ ನಮ್ಮ ವರ್ಧನ್ ಸರು, ನಮ್ಮ ಕಾಶಿನಾಥ್ ಅವರು ಎಲ್ಲರೂ ಬಂದಿದ್ದೀರಾ. ಹಾಗೆ ಮಾಧ್ಯಮ ಮಿತ್ರರು ಕೂಡ ಎಲ್ಲರೂ ಬಂದು ನಮ್ಮ ಈ ಒಂದು ಚಿತ್ರತಂಡಕ್ಕೆ ಒಂದು ಪ್ರೋತ್ಸಾಹನ ಮತ್ತು ಮಧ್ಯ ಮಧ್ಯದಲ್ಲಿ ಕ್ವಶನ್ ಕೂಡ ಹಾಕಿದ್ದೀರಾ. ಅದೇ ರೀತಿ ನಾನು ಇವತ್ತು ಈ ಒಂದು ವೇದಿಕೆ ಮೇಲೆ ಬರಲಿಕ್ಕೆ ನನ್ನ ಮಗಳು ಕಾರಣ. ನನ್ನ ಮಗಳಿಗೆ ಏನಾದರೂ ಒಂದು ಈ ಭೂಮಿ ಮೇಲೆ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಅದು ನಮ್ಮ ರಾಜರತ್ನಾಕರ್ ಅವ್ರ ಕಡೆಯಿಂದ ಈ ಒಂದು ಮತ್ತು ನಮ್ಮ ಹೀರೋ ಸರ್ ಕಡೆಯಿಂದ ಈ ಒಂದು ಫಿಲಿಮಲ್ಲಿ ಮಾಡೋ ಅಂಥ ಒಂದು ಚಿತ್ರದಲ್ಲಿ ಮಾಡುವಂಥ ಅವಕಾಶವನ್ನು ಕೊಟ್ಟರು. ಅದನ್ನು ಕೊಟ್ಟಂಥ ಅವಕಾಶವನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡು ಈ ಒಂದು ಚಿತ್ರದಲ್ಲಿ ನಟಿಸಿದ್ದಾರೆ. ಆದರೆ ನನ್ನ ಮಗಳಲ್ಲ, ಈಗ ಅವರು ದೇವರಾಗ್ಬಿಟ್ಟಿದ್ದಾರೆ. ಅವರು ದೇವರಾಗಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಕಲೆಯಲ್ಲಿ ತುಂಬ ಆಸಕ್ತಿ ಇತ್ತು. ಮತ್ತು ಮನೇಲಿ ಕೂಡ ಪೂಜೆ ಮಾಡ್ಬೇಕಾದ್ರೆ ಒನ್ ಅವರ್ ಎರಡು ಅವರು ಅಲ್ಲಿ ದೇವ್ರ ಹತ್ರ ಕುತ್ಕೊಂಡಾಗ ಶಾರದಾಂಬೆ ನನ್ನ ಮನೇಲಿ ಬಂದಿದ್ದಾಳೆ ಅನ್ನೋ ಒಂದು ಭಾವನೆ ಕೂಡ ಇತ್ತು. ಇಷ್ಟು ಬೇಗ ದೇವರು ನನ್ನ ಮಗಳನ್ನು ಕರ್ಕತ್ತಾಳೆ ಕರ್ಕತ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ಈ ಒಂದು ಚಿತ್ರತಂಡ ನಮಗೆ, ನನಗೂ ಕೂಡ, ನಾನು ಎಲ್ಲಿ ಶೂಟಿಂಗ್ ಇರುತ್ತೆ ಆ ಕಡೆ ಎಲ್ಲ ಅಲ್ಲಿ ಎಲ್ಲ ಕರ್ಕೊಂಡೋಗಿದ್ರು. ಕರ್ಕೊಂಡು ಹೋದಾಗ ನನ್ನ ಮಗಳು, ನಾವು ನಮಗೆಲ್ಲ ಥರ ಸಹಕಾರ ಮಾಡಿದ್ದಾರೆ. ಮತ್ತು ಹೆಚ್ಚಿಗೆ ಹೇಳಲಿಕ್ಕಾಗಲ್ಲ, ಪಾಪ ನಮಗೆ ಒಂದು ರಾಜರತ್ನಾಕರ್ ಅವರು ಈ ಡೈರೆಕ್ಟ್ ಡೈರೆಕ್ಷನ್ ಮಾಡಬೇಕಾದ್ರೆ ಒಂದು ಒಳ್ಳೆ ಪಿ ಒಂದು ಒಳ್ಳೆ ಮೂವಿನ ಮಾಡಿದ್ದಾರೆ. ಅದು ತಾಜ್ ಅಂತೇಳಿ ಒಂದು ಮರೆಯಲಾರದ ಒಂದು ತಾಜ್ ಅಂದರೆ ಇಡೀ ಜಗತ್ತಿಗೆ ಗೊತ್ತು ತಾಜ್ ಅನ್ನೋದೊಂದು ಆ ಒಂದು ಲವ್ ಸ್ಟೋರಿ ಅಂದರೆ ಆತ್ಮೀಯತೆಯಿಂದ ಬರುವಂಥ ಒಂದು ಮಾನವೀಯತೆ ಧರ್ಮದ ಒಂದು ಆತ್ಮದಿಂದ ಹುಟ್ಟುವಂಥ ಲವ್, ಆ ಇದನ್ನು ತಾಜ್ ಮಹಲ್ನೇ ಕಟ್ಟಿದ್ದಾರೆ. ಅಂಥದ್ರಲ್ಲಿ ಕರ್ನಾಟಕದಲ್ಲಿ ಇವರೊಂದು ತಾಜ್ ಅನ್ನೋ ಒಂದು ಚಿತ್ರನ ಬಿಡುಗಡೆ ಮಾಡಿ ನನ್ನ ಮಗಳಿಗೆ ಮತ್ತು ನನಗೂ ಒಂದು ವೇದಿಕೆ ಮೇಲೆ ಮಾಡೋ ಮಾತಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಚಿತ್ರ ಆರು ಕೋಟಿ ಕನ್ನಡಿಗರು ನನ್ನ ಮಗಳಲ್ಲ, ಇವತ್ತಿನ ದಿವಸ ಆರು ಕೋಟಿ ಕನ್ನಡಿಗರ ಮಗಳಾಗಿದ್ದಾಳೆ. ಹಂಗಾಗಿ ದಯಮಾಡಿ ನಾನು ಎಲ್ಲರೂ ಕೇಳ್ಕೊಳ್ಳೋದು ಇಷ್ಟೇ, ಮಾಧ್ಯಮ ಮಿತ್ರರಲ್ಲಿ ಹಾಗೂ ಪ್ರೇಕ್ಷಕರಲ್ಲಿ, ಕನ್ನಡದ ಕಲಾಭಿಮಾನಿಗಳಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ನನ್ನ ಮಗಳಿಗೊಂದು ಆಸೆ ಇತ್ತು, ಆ ಆಸೆ ಪೂರೈಸೋದಕ್ಕೆ ಮುಂಚೆ ಅವರು ಈ ಲೋಕ ತ್ಯಜಿಸಿದ್ದಾರೆ. ಹಾಗಾಗಿ ನೀವೆಲ್ಲ ನೋಡಿ ಈ ಒಂದು ಚಿತ್ರನ ಸಕ್ಸಸ್ ಮಾಡಿ ಆ ಒಂದು ಹಂಡ್ರೆಡ್ ಡೇಸ್ ಅಥವಾ ಒಂದು ಒಳ್ಳೆ ಚಿತ್ರ ಓಡಿ ಸಕ್ಸಸ್ ಆಗದೆ ಮತ್ತು ಕನ್ನಡಿಗರಲ್ಲಿ ಹೋಗಿ ಆಶೀರ್ವಾದ ಮಾಡಬೇಕು ಅಂತ ಎಲ್ಲ ಕನ್ನಡಿಗರಲ್ಲಿ ಹಾಗೂ ನನ್ನ ನನ್ನ ಒಂದು ಆತ್ಮೀಯತೆಯಿಂದ ಮತ್ತು ನಮ್ಮ ಮಡದಿಯವರು, ನನ್ನ ಮಕ್ಕಳು, ನನ್ನ ನನ್ನ ಮಗ ಎಲ್ಲರೂ ಕೂಡ ಬರಬೇಕಿತ್ತು. ಈ ದುಃಖನ ತಡ್ಕೊಳಕ್ಕಾಗಲ್ಲ, ಯಾಕಂದರೆ ಯೂಟ್ಯೂಬಲ್ಲೇ ನೋಡಿದಾಗ ಅವ್ರಿಗೆ ಮನೇಲಿ ಭಾರಿ ಇದಾಯಿತು. ಹಾಗಾಗಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ, ಮತ್ತು ಅದು ಸರ್ ದೀಪಕ್ ಸರ್ ಅಂತೂ ನೋಡಮ್ಮ, ನಮ್ಮ ದೀಪಕ್ ಸರ್ ನಮ್ಮ ಮಗಳಿಗೆ ತುಂಬ ಪ್ರೋತ್ಸಾಹ ಮಾಡಿದ್ದಾರೆ. ನಾನಿದ್ದೀನಮ್ಮ, ಚೆನ್ನಾಗಿ ಮಾಡ್ತಿದೀಯ ಮಾಡು ಅಂತೇಳಿ ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು. ಹೀರೋನು ಅಷ್ಟೇ, ಪಾಪ ಒಂದು ಸಾರಿ ಅವ್ರು ಹೇಳಿದ್ರು ರಿಯಲಾಗಿ ಹೊದೆ ತಿಂದು ಮಾಡಬೇಕು ಅಂದರೆ ಫೈಟ್ನ ರಿಯಲಾಗಿ ನಾನು ನನ್ನ ಮೈ ಟಚ್ ಆದಮೇಲೆ ಇದಾಗಬೇಕು ಅಂತ. ಒಂದು ಸೀನಲ್ಲಿ ನನ್ನ ಮಗಳು ಒಂದು ಒಂದು ಸೀನ್ ಇತ್ತು, ಅದು ಆ್ಯಕ್ಚುಲಿ ಒಂದು ಮೂಗಿನ ಮೇಲೆ ಒಂದು ಸೀನು ಆ್ಯಕ್ಚುಲಿ ಅದು ರಿಯಲ್. ಆಗ ಅವ್ರು ಟಚ್ ಆಯಿತು, ಆವಾಗ ಸ್ವಲ್ಪ ರೇಗಾಡಿದ್ರು ಪಾಪ, ಅವ್ರು ಬೆವ್ತೋದ್ರು. ಆ ಬೆವ್ತಲ್ಲಿ ಬೆವ್ತಾಗ ನಾನು ಹೇಳಿದೆ, ಇಲ್ಲಪ್ಪ ಇದು ಕಲೆ, ಇದು ಕಲೆ ಅಂದರೆ ನಟನೆ, ನಟನೆ ಅಂದರೆ ನಟ ನಟ ಏನು ನಟರಾಜನ ರೂಪ ಇದೆ ಆ ಶಾರದಾಂಬೆ. ಬಟ್ ಯಾರು ಕಲೆನಲ್ಲಿ ಯಾರೂ ತಪ್ಪು ತಿಳ್ಕೊಬಾರ್ದಮ್ಮ ಅಂತ ನನ್ನ ಮಗಳು ಕೂಡ ಹೇಳಿದೆ. ಆಗ ಹೌದಪ್ಪ ಅಂತೇಳಿ ಒಂದು ಸಾರಿ ಕಣ್ಬಿಟ್ಲು ಅವ್ರ ಮೇಲೆ. ಪಾಪ ನಾಲ್ಕು ಸಾರಿ ಅವರು ಆ ರೋಲ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ನಾನು ನೋಡ್ತಾ ಇದ್ದು ನಾನೇ ಹೇಳ್ದೆ, ಧೈರ್ಯ ಹೇಳಿದೆ, ಸರ್ ಇಲ್ಲ ನಿಮಗೆ ಚೆನ್ನಾಗಿ ಬರ್ತಾ ಇದೆ, ಯಾಕೆ ನರು.
ಸಿನಿಮಾ ಆರ್ ಚಂದ್ರು ಅವ್ರದ್ದು ಫಸ್ಟು, ನಮ್ಮದು ಫಸ್ಟ್ ಸಿನಿಮಾ. ಅಲ್ಲಿಂದ ತಾಜ್ವರೆಗೂ ನೀವು ಇವಾಗಲೂ ಗೂಗಲ್ ಸರ್ಚ್ ಮಾಡಿದ್ರೆ ನೋಡ್ಬೋದು, ತಾಜ್ ಮಹಲ್ ಅಂತ ಸರ್ಚ್ ಮಾಡಿದ್ರೆ ಕನ್ನಡ ಸಿನಿಮಾ ಅಂತ ಬರುತ್ತೆ ಫಸ್ಟು. ತಾಜ್ ಮಹಲ್ಗಿನ ತಾಜ್ ಮಹಲ್ ಕನ್ನಡ ಸಿನಿಮಾ ಅಂತ ಸರ್ಚಸ್ ಜಾಸ್ತಿ. ಸೊ ಅದು ನಮ್ಮ ಕನ್ನಡ ಸಿನಿಮಾಗಿರೋ ತಾಕತ್ತು. ಅದೇ ನಿಟ್ಟಿನಲ್ಲಿ ತಾಜ್ ಕೂಡ ಹಿಟ್ಟಾಗಲಿ. ಅವರು ಏನು ನಮ್ಮ ಹೀರೋ ಮತ್ತು ಪ್ರೊಡ್ಯೂಸರ್ ಸಿನಿಮಾಲ್ಲಿ ಒದೆ ತಿಂದಿದಾರೋ ನಿಜವಾಗ್ಲೂ ಅದನ್ನು ಈ ಸಿನಿಮಾದ ಸಕ್ಸಸ್ಸಲ್ಲಿ ಮರೀಲಿ ಅಂತ ಕೇಳ್ಕೊತೀನಿ. Thank you, thank you sir.
Thank you so much.
Hi, ಇಲ್ಲಿ ಬಂದಿರೋಲ್ಲ ಪ್ರೆಸ್ ಫ್ರೆಂಡ್ಸಿಗೆ ಫಸ್ಟ್ ಹಾಯ್. ಏನಿಲ್ಲ, ಟೆಕ್ನಿಕಲ್ ಪಾರ್ಟಾಗಿ ಮಾತಾಡಬೇಕು ಅಂದರೆ ಈ ಸಿನಿಮಾನ ನಾವು ಪೂರ್ತಿ ನ್ಯಾಚುರಲಾಗಿ ಮಾಡಿದ್ದೀವಿ. ಯಾವುದು ಎಕ್ಸ್ಟ್ರಾ ಏನೂ ಇಲ್ಲದೆ ಏನು ಬೇಕೋ ಅಷ್ಟೇ ಯೂಸ್ ಮಾಡಿಕೊಂಡು ನೀಟಾಗಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಒಂದು ಒಳ್ಳೆ ಕತೆ ಮಾಡಿದ್ದೀವಿ. ತುಂಬ ಜನ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. Thank you so much producer sir, ನಮ್ಗೆ ಚಾನ್ಸ್ ಕೊಟ್ಟಿರೋಕ್ಕೆ, as well as my director. Thank you. ಅಂದರೆ ಒಂದು ಯಾರಾದರೂ ಒಂದು ಒಳ್ಳೆ ಬ್ಯೂಟಿಫುಲ್ ಲೈಟಿಂಗ್ ಮಾಡಿ ಲಡ್ಡು ಥರ ಕಾಣಿಸ್ತಾರೆ ಮಾಮ್ ಅಂತ ಹೇಳ್ತಾರೆ ಅವ್ರು ನಮಗೆ.
ಅದೊಂದು ನಾನು ಕಾಪಿ ಮಾಡಿದ್ದೀನಿ. ಹೇಳ್ಬೇಕು ಅಂದ್ರೆ ಸರ್, ಪೂರ್ತಿ ಎ ಟು ಝೆಡ್ ನಮ್ಮ ತಂದೆಯವ್ರದೇ ಸರ್.
ಅವರು ಬರ್ತಿದ್ರು ಅವರು.
ಇಲ್ಲಿ ಏನು ನೋಡಿದ್ದೀರಾ ನಮ್ಮ ತಂದೆಯವ್ರದ್ದೇನೆ ಕೆಲಸ.
ಅವ್ರಂತ
ಅಂದರೆ ಅವರಿಂದನೇ ನಾನು ವಿದ್ಯೆ ಕಲ್ತಿದ್ದು. ಅವ್ರು ಬಿಟ್ಟರೆ ಕೆ ಕೆ ಸರ್ ಜೊತೆ ಹೋದೆ. ಕೆ ಕೆ ಸರ್ ಜೊತೆ ಹೋದರೆ ಇನ್ನೊಂದು ಹೈದ್ರಾಬಾದಲ್ಲಿ ಒಂದು ಪಿ ಸಿ ವಿಂದ ಅವ್ರ ಜೊತೆ ಒಂದು ಎರಡು ಮೂವಿ ಮಾಡಿದೆ. ಅದೇ ಥರ. ಸೊ ಎಲ್ಲ ಮೇಜರ್ ಪ್ಯಾಟ್ರನ್ ರೋಲು ನಮ್ಮ ತಂದೆಯವ್ರದ್ದೇ.
ಇಂಡಿವಿಜುವಲ್ ಎಷ್ಟು ಸಿನಿಮಾ ಆಗಿದೆ?
ಬಾಸ್, ಈಗ ಎಂಟು ಸಿನಿಮಾ ಇದೆ ಆನ್ಲೈನೇ. ಎರಡು ರಿಲೀಸ್ ಆಗಿದೆ. ಕಿರಿಕ್ ಶಂಕರ ಲೂಸ್ ಮಾದ ಅವ್ರದ್ದು, ಕಿಲಾಡಿ ಪೊಲೀಸ್ ಅಂತ ಹರೀಶ್ ರಾಜ್ ಅವ್ರದ್ದು. ಅದು ಬಿಟ್ಟರೆ ಸಾಯಿ ಪ್ರಕಾಶ್ ಅವ್ರ ಜೊತೆ ಒಂದೆರಡು ಆರ್ಟ್ ಮೂವಿ ಮಾಡಿದ್ದೀನಿ, ಅವಾರ್ಡ್ ಸಿನಿಮಾ.
ಬ್ಯುಸಿ ಇದ್ದೀರಾ?
ಹಾಂ, ಬ್ಯುಸಿ ಇದ್ದೀನಿ ಬಾಸ್. ಏನೋ ದೇವ್ರದೇ, ವರ್ಷಕ್ಕೊಂದು ಎರಡು ಮೂರು ಮೂವಿ ಮಾಡ್ತಾ ಇದ್ದೀನಿ. ಅದು ಬಿಟ್ಟರೆ ನಮ್ಮದು ಮಾಮೂಲಿ ಬಿಸ್ನೆಸ್
ಎಲ್ಲಾನು ಅಪ್ಪನ ಥರ ಸ್ಪೀಡಾಗೆ ಕೆಲಸ ಮಾಡ್ತೀರಿ ತಾನೆ?
ಹೌದು ಹೌದು.
ಸರ್. ರೈಟ್ ನಾವು ಆ ಥರ ಮಾಡೋಕ್ಕಾಗಲ್ಲ. ಆ ಕಾಲ ಇತ್ತು ಸರ್, ಅಪ್ಪನ ಕಾಲ, ಹತ್ತು ದಿವಸ ಹದಿನೈದು ದಿವಸ ಇತ್ತು. ಬಟ್ ಇವಾಗ ಏನಂದರೆ ಕ್ವಾಲಿಟಿ ಕೇಳ್ತಾರೆ. ಕ್ವಾಲಿಟಿ ಕೇಳ್ತಾರೆ ಅಂದರೆ ಸ್ವಲ್ಪ ಅದು ಟೈಮ್ ಬೇಕು. ಅಂದರೆ ಏನೇ ಆಗಲಿ ಸರ್, ನಾನು ಪ್ರೊಡ್ಯೂಸರ್ ಫೇವರೇ. ಪ್ರೊಡ್ಯೂಸರ್ ಕೊಟ್ಟರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ಅಷ್ಟೇ.
ಅಪ್ಪ ಹದಿನೈದು ದಿವಸದಲ್ಲಿ ಮಾಡೇನೆ ಕ್ವಾಲಿಟಿ ಕೊಟ್ಟಿದಾರಪ್ಪ.
ಹಾಂ ಸರ್, ಅಯ್ಯೋ ಸರ್, ಕ್ವಾಲಿಟಿ ಬಗ್ಗೆ ಅಂತ ಇಲ್ಲ ಸರ್. ಏನಂದರೆ ಈಗ ಒಂಚೂರು ಚೇಂಜಸ್ ಇದೆ. ಏನಂದರೆ ಜನ ಪ್ರತಿ ಆಗಾದರೆ ಸರ್ ಯಾರು ಡಿ ಒ ಪಿ ಅನ್ನೋದನ್ನ ಅಷ್ಟು ಅಬ್ಸರ್ವ್ ಮಾಡ್ತಾ ಇರಲಿಲ್ಲ. ಈಗ ಯಾರು ಡಿ ಒ ಪಿ ಅನ್ನೋ ಟೈಟ್ಲ್ ಕಾರ್ಡಲ್ಲಿ ನೋಡ್ತಾರೆ.
ಎಲ್ಲ ಫಸ್ಟ್ ಅದನ್ನೇ ಕೇಳೋದು, ಡಿ ಒ ಪಿ ಯಾರು ಅಂತಾನೆ ಕೇಳೋದು.
ಎಸ್, ಅದಕ್ಕೋಸ್ಕರ ನಮ್ಮ ಹೆಸರಾದ್ರು ಉಳಿಸ್ಬೇಕಲ್ಲ ಸರ್ ನಮ್ಮ ನಮ್ಮ ಸಿನಿಮಾಗೆ, ಕರೆಕ್ಟಾ?
ನೀವು ಯಾ.
ಅದೇ ನಾವೇನ ಅಲ್ಲಿ ಸೆಟ್ಗಳಲ್ಲಿ ಹೋದ್ಬಿಟ್ಟು ನೀನು ಏನು ಮಾಡಕ್ ಹೋಗ್ಬೇಡ ಸರ್ಕಸ್ನ. ನೀನು ಇಲ್ಲಿ ಸರ್ಕಸ್ ಮಾಡಿ ಎರಡೂವರೆ ಸಾವಿರ ರೂಪಾಯಿ ಹೋಗುತ್ತಷ್ಟೇ, ಅಲ್ಲಿ ಎರಡೂವರೆ ಲಕ್ಷ ಮೂರು ಲಕ್ಷ ಹೋಗುತ್ತೆ.
ನೀವು ಆಚೆ ಬನ್ನಿ, ಜಾಸ್ತಿ ಹೇಳಿ.
Yes boss, thank you, <laughs> thank you.
ಆ, ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ಜನತೆಗೆ. ನನ್ನ ಹೆಸರು ರೋಬ, ನಮ್ಮೂರು Africa. So Taj movie sir sir ಅವಕಾಶ ಕೊಟ್ಟಿದ್ದು ತುಂಬ ತುಂಬ thanks Rajaratna sir,
ಈಸಿಯಾಗಿ ಹೇಳ್ತೀನಿ.
ಆಗ್ಲಿ ಆಗ್ಲಿ.
V Rajaratna sir, Vardhan sir, Vishwa sir, Deepak sir, ಎಲ್ಲರಿಗೂ ನಮಸ್ಕಾರ. ನಾ ಕನ್ನಡ ಅಭಿಮಾನಿ, ಕನ್ನಡ ಜಾಸ್ತಿ ಬರೋ ಸ್ವಲ್ಪ ಸ್ವಲ್ಪ ಮಾತಾಡ. So tea team Taj last shooting Yelahanka ಬಂದಿರು, ಅದಕ್ಕೆ ಅಲ್ಲಿ ಮೀಟ್ ಮಾಡಿ ಆಮೇಲೆ ಸರ್ ಫೋನ್ ನಂಬರ್ ತಗೊಂಡು ಆಮೇಲೆ ನೆಕ್ಸ್ಟ್ ಟೈಮ್ ಬಂದಿರು. So thank you so much. Jai Hind, Jai Karnataka. Media ತುಂಬ ತುಂಬ thanks ಬಂದಿದ್ದರು ಸ್ನೇಹಿತರು. Thank you so much. Jai Hind, Jai Karnataka. ನಮಸ್ಕಾರ.
ಸರ್, ನಿಮ್ಮ ಸ್ಲ್ಯಾಂಗು ಕರೆಕ್ಟಾಗಿದೆ ಕನ್ನಡಕ್ಕೆ.
ಓಕೆ.
ಕರ್ನಾಟಕ ಹೆಂಗ್ ಮಾತಾಡ್ತೀರಾ ಹೇಳಿ ಹೇಳಿ ಹೇಳಿ.
ನಿಮ್ಮ ಭಾಷೆನೂ ಹಂಗೆ ಇರ್ಲಿ.
<laughs>
ಅವ್ರ ಭಾಷೆ ಯಾರು ಮಾತಾಡ್ಸಿದ್ರು.
ನಿಮ್ಮ ಭಾಷೆಯಲ್ಲಿ ಮಾತಾಡಿ.
ನಮ್ಮ السلام عليكم، كل عام وانتم بخير. نشكركم بهذا الجاء السر رجرتنا sir، Vijay sir، Vijay sir، Deepak sir، الميديا والجميع، شكرا جزيلا.
ಶಭಾಷ್.
ಅಂದ್ರೆ thank you ಅಂದಿದ್ದು.
Thank you, <laughs> شكرا جزيلا.
ಏನದು?
Thank you mean thank you, thank you.
ನಾಲ್ಗೆ ಹೊಡ್ತಿಲ್ಲ. Okay.
ತುಂಬ ತುಂಬ thanks, thank you so much.